ಈಗ ನಮ್ಗೆ ಹಿಂಗೆ ಹಾಕಿ ಇಟ್ಬಿಡ್ತೀವಿ ಎಲ್ಲಾನು, ಯಾವ್ದ್ರಾಗ ಯಾವ ಕಾಳು ಐತೆ ಅಂತ ಗೊತ್ತಾಗಲ್ಲ. ಹಾಗಾಗಿ ಇದು ಹೊಸ ನಮೂನಿ ಅನಿಸ್ತು ನನಗೆ ಯಾಕೋ. ಒಳಗಡೆ ಎಲ್ಲ ಟ್ರಾನ್ಸ್ಪರೆಂಟ್ ಐತ್ರಿ, ಏನ ಏನೈತೆ ಅನ್ನೋ ಹಿಂಗೆ ನೋಡಿ ತಗೋಬೋದು ನಮ್ಗೇನು ಬೇಕಾದನ್ನ.
ಹಾಂ ಹಾಂ
ಕೊತ್ತಂಬರಿ, ಮೆಂತೆ ಇಂಥವು ಬೀಜ ಹಾಕಿದ್ ಹುಡ್ತಾವ್ರಿ. ನಾವು ಟೆರೆಸ್ ಗಾರ್ಡನ್ ಮಾಡನ್ರಿ ಯಜಮಾನ್ರೆ.
ಹ್ಞೂ ಹಾಂ ಮಾಡಿ.
ಹಾಂ, ಟೆರೆಸ್ ಗಾರ್ಡನ್ ಮಾಡ್ತೀವಿ ನಾವು.
ನೋಡ್ರಿ, ಶಿಲ್ಪಾ ಮೇಡಮ್ ಅವ್ರ ಕೆಲಸ ಮಾಡಾಕತ್ತಾರ. ಅಲ್ಲಿ ನೋಡು, ನಾ ಎತ್ತು ಇವ್ರ ಮ್ಯಾಲೆ ಗಾಡಿ ಆಡಾಕತ್ತಾರ. ತನ್ನ ಮನೇಲಿ
ಬರ್ರಿ,
ಆ ಕಡೆ ಜಗ್ಗಿ ಗದ್ಲಿತ್ತಿದೆ ಫ್ರಂಟ್.
ಭಾಳ ಗದ್ದಲ ಐತ್ರಿ. ನ್ಯೂ ಇಯರ್ ಕೇಕ್, ಬೇಕ್ರಿ ಎಲ್ಲ.
ಇಲ್ಲಿ ಒಳಗೆ ಪರಿಚಯದಾರ ಅಂತೇಳಿ ಪರಿಚಯದಾರ ಅಂತೇಳಿ ಕೆಲಸ ಆತು, ಪಟ್ಟನ್ ತಗೊಂಡ್ವಿ.
ಬರ್ರಿ, ತಂಡಿ ಐತಿ, ಎಲ್ಲಿ ಹೋಗೋದು ದೂರ.
ಈಗ ನೋಡ್ರಿ, ಇಬ್ರು ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರಿ ಮನೆದು ಒಂದು ಮಾತು. ಕರ್ಕೊಂಡ್ ಬರ್ತಾರೆ, ಸಮಾಧಾನ ಇಲ್ರಿ ಅವಂಗ. ಜಲ್ದಿ ಮನೆಗೆ ಬಂದಿದ್ನಿ, ಆಮೇಲೆ ಮಾತಾಡೋಣ.
ಏ ಕಣ್ಣು ಯಾಕತ ಮೇನ್ ಮಾಡ್ಕೊಂಡ ಟೊಪ್ಪಿ.
ಲೂಸ್ ಐತಿ ನಂದು ಅದು ಕ್ಯಾಪ್.
ಬಾ, ಬರತನ ಹೋಗೋಣ ಬಾ. ನೀನು ಬಾ ನಡಿ. ತಡಿ, ಹತ್ತು ಬೇಡ್ರಿ ಪಪ್ಪ, ಹೊಳ್ಸವ್ರಿಗೆ ಹತ್ತು ಬೇಡ್ರಿ. ಈಗ ನೋಡ್ರಿ, ಮನೆಗೆ ಹೊಂಟಿವಿ ಕೇಕ್ ತಗೊಂಡು. ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ, ಮಸ್ತ್ ಅದೀವಿ ರೀ. ಈಗ ನೋಡ್ರಿ, ನಾನು ಬೆಳಿಗ್ಗೆ ಬೆಳಿಗ್ಗೆ ವ್ಲಾಗ್ ಚಾಲೂ ಮಾಡೀನಿ. ಹಾಲಿತ್ತು ರಾತ್ರಿ ಇದು, ಅದನ್ನ ಬಿಸಿ ಮಾಡಾಕತ್ತೀನಿ ರೀ. ಈ ಕಡೆ ಬಿಸಿನೀರು ಇಟ್ಕೊಂಡೀನಿ ಕುಡಿಯೋಕೆ. ಹೋಗಂದ ಹೇಳಿ. ಸ್ನೇಹಿತರೆ, ನಿನ್ನೆ ಹೋಗಿ ರಾತ್ರಿ ಕೇಕ್ ತೊಗೊಂಬಂದಿವಲ್ರಿ. ರಾತ್ರಿ ಹನ್ನೆರಡು ಗಂಟೆಗೆ ಎದ್ದು ಕಟ್ ಮಾಡೋಣ ಅಂತೇಳಿ ಅಂದ್ಕೊಂಡು ಮಲ್ಕೊಂಡಿವ್ರಿ. ಯಜಮಾನ್ರು ಪೂರ್ತಿ ನಿದ್ದೆ ಬಿಟ್ಟೈತಿ, ನನಗೂ ಎಚ್ಚರ ಆಗಿಲ್ಲ. ನಾ ಯಾಕಂದ್ರೆ ಡೇ ಟೈಮು ಮಕ್ಕೊಳಲ್ಲಲ್ರಿ, ನಂಗೆ ಪೂರ್ತಿ ಸುಸ್ತು ಅನ್ಸ್ಬಿಡ್ತೈತಿ, ಬೇಗ ನಿದ್ದೆ ಹತ್ಬಿಟ್ಟೈತಿ, ವಾಪಸ್ ಎಚ್ಚರ ಆಗಿಲ್ಲ. ಅವರು ಎಬ್ಬಿಸ್ತೀನಿ ಅಂತ ಹೇಳಿ ಮನು ತನಗೆ ಎಲ್ರಿಗೆ ಹೇಳಿ ಮಗ್ಸ್ಯಾರ, ಅವ್ರಿಗೂ ಎಚ್ಚರ ಆಗಿಲ್ಲ, ನನಗೂ ಎಚ್ಚರ ಆಗಿಲ್ಲ. ಶಿಸ್ತು ನಿದ್ದೆ ಮಾಡಿಬಿಟ್ಟಿವಿ ರೀ. ಆಮೇಲೆ ಬೆಳಗ್ಗೆ ಎದ್ದ ಮೇಲೆ ಅಯ್ಯೋ ಸರ್ ಕೇಕ್ ತಂದ್ರೆ ಕಟ್ ಮಾಡಿಲ್ಲ ಅಂತೇಳಿ ಬೇಜಾರಾಯಿತು. ಮನು ಅಂತೂ ಜಗಳನ ತೆಗೆದ್ಬಿಟ್ಟೆ ಬೆಳಿಗ್ಗೆ ಏಳತ್ಲೇ, ಈಗ ಕೇಕ್ ಕಟ್ ಮಾಡಿಲ್ಲ, ಕೇಕ್ ಕಟ್ ಮಾಡಿಲ್ಲ ಮಮ್ಮಿ ಅಂತೇಳಿ. ಈಗ ಕಟ್ ಮಾಡ್ಸಿಂದ ಹೋಗ್ತಾನೆ ರೀ ಅವ್ನು ಸ್ಕೂಲ್ಗೆ. ಹೆಂಗೆ ಜಗಳ ಮಾಡಕತ್ತಾನ. ಕೇಕ್ ಕಟ್ ಮಾಡಿಸಿ ನಾಷ್ಟ ಅದೆಲ್ಲ ಮಾಡಿಸಿ ಸ್ಕೂಲ್ಗೆ ಕಳಿಸ್ಬೇಕು. ಈಗ ನಾಷ್ಟಕ್ಕೆ ಶಾವ್ಗೆ ಉಪ್ಪಿಟ್ಟು ಮಾಡಾಕತ್ತೀನಿ ರೀ, ಯಾಕಂದ್ರೆ ಟೈಮ್ ಆಗಿತ್ತು ಆಲ್ರೆಡಿ. ಅವ್ನು ಜಳಕ ಅದನ್ನೆಲ್ಲ ಮಾಡಾಕತ್ತಾನ ಹೊರ್ಗೆ ಅಲ್ಲಿ. ಹಾಗಾಗಿ ಅವ್ನು ಬರೋ ಅಷ್ಟೊತ್ತಿಗೆ ನಾಷ್ಟ ಎಲ್ಲ ರೆಡಿ ಮಾಡಿಬಿಟ್ರೆ ತಿನ್ನಿಸಿ ಕೇಕ್ ಕಟ್ ಮಾಡಿಸಿ ಕಳ್ಸಿದ್ರೆ ಆಗತ್ತೆ ರೀ. ಮತ್ತು ಇವತ್ತಿನ ವ್ಲಾಗಲ್ಲಿ ಮತ್ತೆ ಏನೇನೆಲ್ಲ ಆಗುತ್ತೋ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬರ್ರಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಸ್ನೇಹಿತರೆ. ಆ ಕಡೆ ಮನ್ವಿತಕ್ಕೆ ಬ್ರಷ್ ಅದು ಪೇಸ್ಟ್ ಹಚ್ಕೊಡಕ್ಕೆ ಹೋಗಿನಿ, ಈ ಕಡೆ ಹೆಸರೆಲ್ಲ ಕುದಿಯಕತ್ಬಿಟ್ಟಿದ್ರಿ. ಅದು ಎಷ್ಟೊತ್ತವರೆಗೂ ಬಂದ ಮೇಲೆ ಶಾವಿಗೆ ಹಾಕಿ ಉಪ್ಪಿಟ್ಟು ಎಲ್ಲ ರೆಡಿ ಮಾಡಿದೆ. ಹಂಗಂತ ಭಾಳ ಹೆಸರು ಕುದಿ ಬಿದ್ದುಬಿಟ್ರೆ ಅದು ನೀರಂಶ ಕಡಿಮೆ ಆಗ್ಬಿಡ್ತೈತಿ. ಹಾಗಾಗಿ ಮುಂದಿಂತ ಮಾಡಬೇಕು. ಉಪ್ಪಿಟ್ಟು ಯಾವುದೋ ಆಯಿತು, ಉಪ್ಪಿಟ್ಟು ಮಾತ್ರ. ನಮ್ಮದು ನಾಷ್ಟ ಅಂತ ರೆಡಿ ಆಯ್ತು ರೀ. ಈಗ ಈ ಕಡೆ ಸ್ವಲ್ಪ ಚಹಾ ಮಾಡ್ಕೋಬೇಕು.
ಹೇಳ ಹ್ಯಾಪಿ ನ್ಯೂ ಇಯರ್,
Happy New Year.
ಜೋರಾಗ happy new year.
Happy New Year. Happy New Year, dear friend.
Happy new year dear friends ಅಂತ ನೋಡ್ರಿ. ನಾವು ನೋಡ್ರಿ ರಂಗೋಲಿ ಹಾಕಿವಿ. ಮನು ಬರಿ ಬರಿ ಅಂತ ಅಂದ, ಇದನ್ನ ಬರ್ದೆ ಸಿಂಪಲ್ ಆಗಿ. ಯಾಕಂದ್ರೆ ಬೆಳಿಗ್ಗೆ ಅರ್ಜೆಂಟ್ ಅರ್ಜೆಂಟಲ್ಲೇ ಬಂದು ರಂಗೋಲಿ ಹಾಕಿದ್ದೆ. ಇದು ಹ್ಯಾಪಿ ನ್ಯೂ ಇಯರ್ ಈಗ ಬರ್ಸಿದ. ನಾ ಸ್ಕೂಲ್ಗೆ ಹೋತ್ಲೆ ಬರೀ ಮಮ್ಮಿ ಇದನ್ನ ಅಂತೇಳಿ. ಇದು ಸ್ಮೈಲಿನ ಅವ್ನಿಗೆ ಭಾಳ ಇಷ್ಟ ರೀ, ಎಲ್ಲಿದ್ರು ಸ್ಮೈಲಿ ಹಾಕೋದು.
Star happen.
ಸ್ಟಾ ಸ್ಟಾರ್ ಹಾಕು, ಹಾರ್ಟ್ ಹಾಕು, ಎಲ್ಲ ಶೇಪ್ಸ್ ಹಾಕ್ಬಿಡು ಮಮ್ಮಿ, ನಮ್ಮ ಸ್ಕೂಲ್ ಹಾಕ್ದಂಗೆ ಅಂತ ಅವನು. ರೆಡಿ ಏನ್ರಿ, ಇನ್ನೂ ವ್ಯಾನ್ ಬಂದಿಲ್ಲ
ನೋಡಿ ಫ್ರೆಂಡ್, ನಮ್ಮ ಮಮ್ಮಿಗ ಟೂ ತೌಸಂಡ್ ಒನ್ ಫೋರ್ ಹಾಕಕ್ಕುಂಟಲ್ಲ. ಈಗ ಟೂ ತೌಸಂಡ್ ಟ್ವೆಂಟಿ ತ್ರೀ ಮುಗೀತಲ್ಲ. ಈಗ ಇವತ್ತು ಜನವರಿ ಒನ್, ಅದಕ್ಕೆ ನಮ್ಮ ಮಮ್ಮಿ ರಂಗೋಲಿ ಹಾಕಕ್ಕುಂಟಲ್ಲ ಈ ಥರ.
ಅಯ್ಯಯ್ಯೋ ಬಂಗಾರ, ನೋಡ್ರಿ ಎಷ್ಟು ಚಂದ ಹೇಳ್ತೈತೆ ಅದು. ಆಯ್ತಾ ಸಾಕಾ?
ಹಾಂ ಹಾಂ
ನೋಡ್ರಿ ಇಸ್ವಿ ಹಾಕದ ಮರ್ತ್ಬಿಟ್ಟಿದ್ದೆ. ನಂದು ತಲೆ ಅಂದ್ರೆ ತಲೆ ಮಡ್ಡ ತಲೆ ಇದ್ದಂಗೆ ಐತ್ರಿ. ಮನು ಹೇಳಿದ್ಮೇಲೆ ಹಾಕಿ ನೋಡ್ರಿ. ಮನು ವ್ಯಾನ್ ಬರಲಿಲ್ಲ ನಿಮ್ಮದು? ಕಲರ್ ಹಾಕ್ಬೋದು ಖರೆ ರೀ, ಈಗ ಎಲ್ಲ ಕೆಡಿಸ್ಬಿಡ್ತಾರೆ, ನಂಗೆ ಅವಾಗ ಬೇಜಾರಾಗತ್ತೆ ರೀ, ಅದಕ್ಕೆ ಹಾಕಿಲ್ಲ. ಕಲರ್ ಹಾಕೋದು ಬೇಡ ನೋಡಿಲ್ಲಿ.
ಆಗ್ಬಿಡು, ಚಂದ ಆಗುತ್ತೆ.
ನೋಡ್ರಿ ಸೂರ್ಯನ ಬೆಳಕು ಹೆಂಗೆ ಹೋಗ್ತೈತೆ ನಮ್ಮ ಮನೆಗೆ, ಸೂರ್ಯನ ಬಿಸಿಲು ಕಣ್ಣ ತೆಗೆದಿಲ್ಲ. ಹಾಂ ಈಗ ನೋಡಿ, ನಾನು ನೋಡಿ. ಹಾಂ ಕಲರ್ ಹಾಕ್ಲೆ ಚಂದ ಕಾಣತ್ತೆ ಕರಿಯಕಂದ.
ಒಂದು ಕಲರ್ ಹಾಕೋದು ಚಂದ.
ಅದು ಈಗ ಹಂದಿ ಇಲ್ಲಿ ಹುಡ್ರು ಬಂದು ಅಡಿಸ್ಬಿಡ್ತಾರೆ ಬಿಡಮ್ಮ.
ಜೀರೋ ಅಲ್ಲಿ ಹಾಕಿಲ್ಲ.
ಏನು ಹಾಕಿನಿ ತೊಂದ ಟಿಫನ್ ಬಾಯ್.
ಸ್ನೇಹಿತರೆ ನೋಡ್ರಿ, ಮಧ್ಯಾಹ್ನದ ಊಟ ಎಲ್ಲ ಆಯ್ತು ರೀ. ಹಾಗಿಂದ ಈಗ ಈ ಕೆಲಸ ಮಾಡ್ಬೇಕ್ರಿ. ಇದು ಬಯಸ್ಸು ಹದಿನೈದು ದಿನ ಆತು ಈ ಮನೆಗೆ ಬಂದು ನಾವು ಇವ್ರ ಮೇಲೆ ಇಡಕ್ಕೆ ಆಗಲ್ದು.
ನೀನು ಯಾವಾಗ ಅದನ್ನ ಹೊಡಿತೀನಿ ಯಾರು ಹೊರಗೆ ಇದು ಹೊಡಿತೀಯ ಇಲ್ಲಿ ಮೇಲೆ
ಇಲ್ಲ, ನಾನು ಇದ್ರಲ್ಲ ಅಂತೀವಿ, ಇದನ್ನ ಅಂಗಳ ಅನ್ನಕ್ಕೆ ಬೇಕದ, ನಾವು ಅಂಗಳ ಅನ್ನೋದೇ ಇಲ್ಲ.
ಇಲ್ಲ ಸರಿ, ಮೇಲೆ
ಅದಕ್ಕೆ ಇವಿಷ್ಟು ಇಟ್ಟಂಗಿನ ಮೇಲೆ ಸೇರಿಸ್ತೀವಿ ರೀ. ಒಬ್ರು ಇಲ್ಲಿ ಕೊಡ್ ಮೇಲೆ ಇಟ್ಟು ಬರ್ತೀವಿ ರೀ.
ಇಡ್ತೀವ್ರಿ, ಸೇರಿಸ್ತೀವಿ, ಅಲ್ಲಿ ಮೇಲೆ ಇಡ್ತೀವಿ, ಹೊಂದ್ಸ್ತೀವಿ.
ಒಬ್ರು ಇಲ್ಲಿ ಕೊಡ್ತಾಳ್ರಿ ನಮ್ಮ ರೇಣುಕಾ ಯಜಮಾನ್ರು ಅಲ್ಲಿ ಮೇಲಿಂದ ಅಲ್ಲಿ ತೊಗೊಂತಾರ, ನಾನು ಅಲ್ಲಿ ಮೇಲೆ ಟೆರಸ್ ಮೇಲಿದ್ದು ಮೇಲೆ ಹೊಂದಿಸ್ಬಿಡ್ತೀನಿ ರೀ. ಇಲ್ಲ ಜಾಗ ಹಿಡಿದ್ಬಿಟ್ಟವ್ರಿ. ಆಮೇಲೆ ಅಲ್ಲಿ ಚಪ್ಪಲ್ ಒಂದು ಬಿಡಾಕತ್ತಾರ ಇವ್ರು, ಅವೆಲ್ಲ ಪೂಜೆದು ಇಟ್ಟಂಗಿ, ಹಾಗಾಗಿ ಚಪ್ಪಲ್ ಬಿಡಲ್ಲ ಆಗ್ಯಾವು. ಹಾಗಾಗಿ ಮೇಲೆ ಇಟ್ಬಿಟ್ರೆ ಸೇಫ್ ಆಗಿರ್ತಾವ್ರಿ.
ನೋಡ್ರಿ,
ಮತ್ತು ಮುಂದೆ ಏನಾರ ಇದು ಕಟ್ಟಾಕ ತುಳಸಿ ಕಟ್ಟಿ ಕಟ್ಟಾಕ ಉಪಯೋಗ ಮಾಡ್ಕೋಬೇಕ್ರಿ ಸದ್ಯಕ್ಕೆ. ಮೇಲೆ ಸರಿ ನಡಿ ಬಂದು ನಾನು ಇವ್ರ ಮಾಡ್ತಾರೆ ಹೆಂಗೆ ಕೆಲಸ ನಂಗೆ ನಮ್ಗೂ ನನ್ಗೂ ಮುಂಚೆ ಹೋಗ್ಬಿಟ್ರ, ತನ್ನ ಮನೆ ಹೋಗ್ಯಾರ ಅಲ್ಲೇ ಇಲ್ಲ ಅವ್ರ ಪಪ್ಪ ತಕತ್ತಾರ. ನಾ ಚಪ್ಪಲ್ ಇಲ್ದ ಹೋಗಿ ನೋಡ್ರಿ. ನೋಡ್ರಿ ಇವ್ರು ಇವ್ರು ಸೈಕಲ್ ಆಡಿ ಇಲ್ಲಿ ಇಡಿಸಿ ಇವನ್ನ ಇಲ್ಲೇ ಆಡಾಕತ್ತಾರ. ಇದು ಪುಟ್ಟಿ ಹೊಡಿತ್ರಿ ಮೊನ್ನೆ ಇವ್ರು ಮಾಡಿದ್ದು ಕಸರತ್ತು ಮಾಡಕ್ಕೆ ಹೋಗಿರಿ, ಇದ್ರ ಮೇಲೆ ಡಬ್ಬ ಹಾಕಿ ಇದ್ರ ಮೇಲೆ ಹತ್ತಿ ಏನೋ ಮಾಡಕ್ಕೆ ಹೋಗಿರ ಪಟ್ ಅಂದ್ಬಿಡ್ತದ ತಳದಾಗ.
ಡಬ್ಬ ಹಾಕಿ ಅದ್ರ ಮೇಲೆ ನಿಲ್ಲಕ್ಕೆ ಹೋಗಿದ್ದೇನ
ಮತ್ತು ಇಷ್ಟು
ಯಾದಿನ ಎಲ್ಲಿ ಇಡ್ಲಿದನ್ನ
ಅಲ್ಲೇ ಇಟ್ರು ಒಂದು ಕಡೆ ಇಷ್ಟು ಚಲೋ ಪುಟ್ಟಿ ಏನು ಇದು ಮಾಡೋದು ಅಂತೇಳಿ ಇದಕ್ಕೆ ಮಣ್ಣು ಉಳ್ದಿತ್ತಲ್ರಿ, ಹಾಕಿದ್ರಾಗ ಸಣ್ಣ ಸಣ್ಣ ಸಸಿ ಎಲ್ಲ ನೆಡ್ಬೇಕಂತೇಳಿ ಬೀಜ ಹಾಕ್ಬೇಕಂತ ಮಾಡೇನಿ ರೀ. ಆಗ ಇಲ್ಲೇ ಸಿಂಟ್ಯಾಕ್ಸ್ ಇರ್ತದೆ, ನೀರು ತುಂಬಿ ತುಂಬಿ
ಸಣ್ಣ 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 ಸಸಿ ಎಲ್ಲ.
ಬೀಜ ಹಾಕಿದ್ರ ಕೊತ್ತಂಬರಿ ಮೆಂತೆ ಇಂಥವು ಬೀಜ ಹಾಕಿದ್ರೆ ಹುಡ್ತಾವ್ರಿ.
ಹಾಂ ಹಾಂ
ನಮ್ಮ ಮಮ್ಮಿ ನಂಗೆ ಗಿಡ
ನಾವು ಟೆರೆಸ್ ಗಾರ್ಡನ್ ಮಾಡೇನ್ರಿ ಯಜಮಾನ್ರೆ.
ಹ್ಞೂ ಹಾಂ ಮಾಡೋಣ.
ಹಾಂ, ಟೆರೆಸ್ ಗಾರ್ಡನ್ ಮಾಡ್ತೀವಿ ರೀ ನಾವು.
ಹ್ಞೂ
ಏ ಮಮ್ಮಿ
ರೆಡಿ. ಹಾಂ, ಹಗರ್ ಹಗರ್ ಬಿದ್ದಿ ಮುಂದ್ಕೋಗಿ ತಗೋ.
ಇದೇನು ಮುಂದೆ
ನೋಡ್ರಿ, ಶಿಲ್ಪಾ ಮೇಡಮ್ ಅವ್ರ ಕೆಲಸ ಮಾಡಾಕತ್ತಾರ. ಅಲ್ಲಿ ನೋಡು, ನಾ ಎತ್ತು ಇವ್ರ ಮ್ಯಾಲೆ ಗಾಡಿ ಆಡಾಕತ್ತಾರ ರೀ. ತನ್ನ ಮನೆ ಇಲ್ಲದನ ತನ್ನ ಮನೆ ಮ್ಯಾಲೆ ಆಟ ಆಡತ್ತಾರ ರೀ. ಅವ್ರ ಮಮ್ಮಿ ಇಟ್ಟಂಗಿ ಇಲ್ಲಿ ಹೊಂಚಾಕತ್ತ ಮ್ಯಾಲೆ. ಅಲ್ಲಿಂದ ಬುಟ್ಟ ಇಟ್ಕೊಂಬಂದು ಇಲ್ಲಿ ಕೊಡ್ತಾಳ. ನಾ ಇಲ್ಲಿ ಕಂಪೌಂಡ್ ಮೇಲೆ ನಿಂತೀನಿ ರೀ, ನಿಂತು ಇಲ್ಲಿ ಮೇಲೆ ಕೊಡತ್ತೇನೆ.
ನಿಂದು ಈಸಿ, ನಾವಿಬ್ರು ಹೆಣ್ಮಕ್ಳ ತ್ರಾಸ, ನಾ ಇಲ್ಲೇನ ತಗೊಂಡು
ಮತ್ತೆ ನಿಮ್ಗೆ ನಿಲ್ಲಕ್ಕೆ ಆಗಲ್ಲ ಇಲ್ಲಿ, ನಾ ಕಂಪೌಂಡ್ ಮೇಲೆ ನಿಂತೀನಿ ರೀ ಆಕಿಗೆ ಈಜಿ ಅಂತ ನೋಡಿ. ತ
ರೀ. ಇದನ್ನು ಪುಟ್ಟಿ ತೋರಿ ಅಲ್ಲಿಡ್ರಿ.
ಹ್ಞೂ ಫೋನಲ್ಲಿ ಇಟ್ಕೊಂಬಿಡ್ರಿ.
ಹ್ಞೂ ಸ್ನೇಹಿತರೆ, ಸಂಜೆ ನೋಡ್ರಿ ಇವರು ಸ್ನ್ಯಾಕ್ಸ್ ಬೇಕಂತ ಮನು. ನಮ್ಮ ಹೊಸ ಮನೆಯೊಳಗೆ ಫಸ್ಟ್ ಟೈಮ್ ಇವನಿಗೆ ನಾನು ಸಂಜೆ ಸ್ನ್ಯಾಕ್ಸ್ ಮಾಡಿಕೊಟ್ಟಿದ್ದು. ಬಂದು ಹದಿನೈದು ಇಪ್ಪತ್ತು ದಿವಸ ಆತು. ಪಾಸ್ತಾ ಇತ್ತು ರೀ, ತರ್ಸಿದಂಗೆ ಇದು ಮಾಡಿ ಮಮ್ಮಿ ಅಂದ. ಇವತ್ತು ತರಕಾರಿನೇ ಇದ್ವು ರೀ, ಬೀನ್ಸು ಕ್ಯಾರೆಟು ಎಲ್ಲ ಇದ್ದು ರೀ.
ಎಣ್ಣೆ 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 ಇಲ್ಲ ಫ್ರೆಂಡ್, ಅದಕ್ಕೆ ಹೆಂಗಂತ ನಾನು ಹೋಗಿ ಎಣ್ಣೆ ತಂದ್ರಿ.
ಹ್ಞೂ ಎಣ್ಣೆ ಇರಲಿಲ್ಲ ರೀ, ಒಂದು ಕೆ ಜಿ ಎಣ್ಣೆ ತೊಗೊಂಬಂದಾರ ಇಬ್ಬರು, ಅವ್ರ ಅಂಟಿ ಅವನು ಹೋಗಿ ತಂದೆಯಿಂದ ಮಾಡಿಕೊಟ್ಟೀನಿ ರೀ.
ಒಂದ್ ಕೆ ಜಿ ಅದು
ಈಗ ತಿನ್ಸ ಇವ್ನಿಗೆ ನಾನು ತಿನ್ನಿಸ್ಬೇಕು.
ಬಿಟ್ಟು
ಹ್ಞೂ ಇರ್ಲಿ ಬೇರೆ ತಿನ್.
ಸ್ನೇಹಿತರೆ, ಈಗ ನೋಡ್ರಿ ರಾತ್ರಿಗೈತಿ, ಅಡುಗೆ ರೆಡಿ ಮಾಡಬೇಕು. ಮಧ್ಯಾಹ್ನಕ್ಕೆ ಹೇಳಿದ್ನಲ್ರಿ ವೆಜಿಟೇಬಲ್ ಪಲಾವ್ ಮಾಡಿವಿ ಅಂತೇಳಿ. ಪಲಾವ್ ಐತ್ರಿ ಸ್ವಲ್ಪ, ಮತ್ತು ಸ್ವಲ್ಪ ಬಿಳಿ ಅನ್ನನ ಐತ್ರಿ ಮಾಡಿದ್ದು ಮುಂಜಾನೆದು. ಹಾಗಾಗಿ ಅದು ಬಿಳಿ ಅನ್ನಕ್ಕೆ ಎಗ್ ರೈಸ್ ಮಾಡ್ತೀವಿ. ಯಜಮಾನ್ರು ಮಾಡ್ತೀನಿ ಅಂದಾರ, ಈಗ ಎಗ್ ರೈಸ್ ಮಾಡಬೇಕು. ನೋಡೋಣ, ಮಸ್ತಾಗಿ ಮಾಡ್ತಾರೆ ಎಗ್ ರೈಸ್ ಮಾತ್ರ. ಮತ್ತು ನಮ್ಮದು ಈ ಸ್ಟ್ಯಾಂಡ್ ಅಂತ ಎಲ್ಲರೂ ಭಾಳ ಇಷ್ಟಪಟ್ರೆ ಗಂಜ್ ಚಂದ ಆಗೈತೆ ಅಲ್ರಿ. ನಂಗಂತೂ ಭಾಳ ಇಷ್ಟ. ಇಲ್ಲೇ ಬಂದು ಹಿಂಗೆ ಕ್ಯಾಮ್ರಾ ಆನ್ ಮಾಡ್ಕೊಂಡ್ರೆ ಬರೀ ಇಲ್ಲೇ ನಿಂತಿರ್ತೀನಿ ನಾನು. ಈಗ ನೋಡ್ರಿ ಸ್ನೇಹಿತರೆ, ಯಜಮಾನ್ರು ಏನೇನು ಮಾಡಾಕತ್ತೀರಿ ಹೇಳ್ರಿ ಈಗ ನೀವು? Egg rice, omelette, egg rice
ಅಂತ ಆಮ್ಲೆಟ್ ಮಾಡ್ತೀನಿ. ನಮ್ಮ ಮನ್ಯಾಗ ಮೊಟ್ಟೆ ಅಲ್ಲ, ನಾವು ಮಾಂಸಾಹಾರಿ ಏನು ಜಾಸ್ತಿ ತಿನ್ನಂಗಿಲ್ಲಲ್ಲ, ಶಾಕಾಹಾರಿ ಆದಂತ ವಿತೌಟ್ ಮೊಟ್ಟೆ. ಏನದು ಶಾಕಾಹಾರಿ ಅಂತ ಸ್ಪೆಷಲ್ ಮೊಟ್ಟೆ.
ಹಾಂ
ಕೆಲವೊಂದು ಶಾಕಾಹಾರಿ ಯಾವ್ದಂತಾರ, ಕೆಲವೊಂದು ಮಾಂಸಾಹಾರಿ ಅಂತಾರ. ಹೌದು ಅಲ್ಲ, ಅದು ಯಾರಿಗೂ ಕನ್ಫರ್ಮೇಷನ್ ಗೊತ್ತಿಲ್ಲ. ಬಟ್ ನಾವು ಜಾಸ್ತಿ ಮೊಟ್ಟೆ ತಿಂತೀವಿ ರೀ.
ಹಾಂ ಎಲ್ರಿಗೆ ಆಗ್ತ್ರಿ. ಮೀನು ಕೋಳಿ ಅದೇನು ತಿನ್ನಲ್ಲನ್ರಿ ಅಂತೇಳಿ ಯಾವುದೂ ತಿನ್ನಲ್ರಿ ನಾವು ಮಾಂಸ ಮನ್ಯಾಗ ಮಾತ್ರ. ಮನ್ಯಾಗೆಲ್ಲ ಹೊರಗೆ ಎಲ್ಲೂ ತಿನ್ನಲ್ರಿ, ಮತ್ತೆ ಹಂಗನ್ಬೇಡ್ರಿ.
ನಾ ತಿಂತೀನಿ ರೀ, ನಾನು ಮಾಡ್ಕೊಳಲ್ರಿ ನನ್ನ ಹೆಂಡತಿ.
ಹಂಗೇನಿಲ್ರಿ, ಅವ್ರಿಗೆ ಡೈಜೆಷನ್ ಆಗಲ್ಲ, ಪ್ರಾಬ್ಲಮ್ ಇರೋದು ಅದು ಅವ್ರಿಗೆ.
ಯಪ್ಪ,
ತಿಂತಾರ, ಡೈಜೆಷನ್ ಆಗಲ್ಲ ನಿಮ್ಗೆ. ನಾ ಪ್ರತಿ ಸರಿ ನೋಡೀನಿ, ನಿಮ್ಗೆ ಒಂದು ಮೋಷನ್ ಹತ್ತೈತಿ.
ಮಟನ್ ತಿನ್ನಲ್ಲ, ಚಿಕನ್ ತಿಂತೀನಿ ನಾನು. ಹ್ಞೂ
ಹಾಂ, ಇಲ್ಲಾಂದ್ರೆ ಇದು ರೀ ಒಟ್ಟಿನಲ್ಲಿ ಹೊಟ್ಟೆ ನೋವು ಈ ಥರ ವಾಮಿಟಿಂಗ್ ಅದಾಗತ್ತೆ ರೀ ಅವರಿಗೆ.
ಇದೇ ರೀ. ಹ್ಞೂ
ಮಟನ್ನು ಚಿಕನ್ ಹೆಚ್ಚು ಜಾಸ್ತಿ ಆಗೋದಿಲ್ಲ, ಈ ಪ್ರಾಬ್ಲಮ್ ಐತಿ.
ಹಾಂ,
ಆದ್ರೆ ನಾನು ಪೂರ್ತಿ ಮುಟ್ಟೋದಿಲ್ಲ ಬಿಡ್ರಿ, ಇವರು ಹಂಗದಾರ. ಇದು ತಿಂದ್ರೂ ಆ ಥರ ಆಗತ್ತೆ ಅವರಿಗೆ, ಡೈಜೆಷನ್ ಆಗಲ್ಲ.
ಐತಿ ಹಸಿ ಎಲ್ಲ ಐತಿ.
ಹಸಿ ಎಲ್ಲ ಐತ್ಲಾ? ಹ್ಞೂ ಹಸಿಮೆಣ್ಸಿನ್ಕಾಯಿ ಚೊಕ್ಕ ಹಸಿರು ಹುಡುಕ್.
ಶುಂಠಿ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಅದಾವ, ಸ್ವಲ್ಪ ಹೆಸರು.
ಈಗ ನೋಡ್ರಿ ಇಲ್ಲಿ ಹೆಚ್ಚಿಟ್ಟೈತಿ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ, ಟಮಾಟೆ ಹಣ್ಣು, ಕೊತ್ತಂಬರಿ ಎಲ್ಲ. ಇದು ಕುಟ್ಕೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ತಾರೆ ಮಾಡ್ತಾರೆ.
ಹ್ಞೂ ಹ್ಞೂ ರೀ.
ನಮ್ದು ಅಡುಗೆ ಮನೆ ನೋಡ್ರಿ ಎಷ್ಟು ನೀಟ್ ಅನ್ಸಾಕತ್ತೈತಿ. ಈಗ ಹೆಂಗೆ ಅನ್ಸಾಕತ್ತೈತಿ ಹೇಳ್ರಿ. ಅವಾಗೆಲ್ಲ ನೀಟ್ ಇಟ್ಕೋರಿ ನೀಟ್ ಇಟ್ಕೋರಿ ಅಂತಿದ್ರಿ.
ದಬ ದೋಸೆ ಬಿಟ್ಬಿಡ್ತಾ ಇವ್ರ ಸಂಬಂಧ ಡಬ್ಬ.
ಹಾಂ, ಈಗ ನೋಡ್ರಿ ಎಗ್ ರೈಸ್ ಮಾಡಾಕತ್ಯಾರ. ಈಗ ಇದಕ್ಕೆ ಮಸಾಲೆ ಹಾಕ್ಯಾರ ಅಲ್ಲಿ ನೋಡ್ರಿ, ಎಲ್ಲಿಟ್ಟಾರ ತೊಗೊಂಡ್ರಿ ಅದನ್ನ ಡಬ್ಬೆ ಇಟ್ಟಿದ್ನ್ಯಾನ ತೊಗೊಂಡು ಹಾಕಿ ಅಲ್ಲಿ ಇಟ್ಬಿಡ್ತಾರೆ.
ಒಂದು ಚೂರು ಗರಂ ಮಸಾಲೆ ಹಾಕಿ ಲೈಟಾಗಿ ಹಾಕಿದ್ನೆ. ಮತ್ತೆ ಏನು ಮಾಡ್ಬೇಕು? ಎಲ್ಲಿ ಹುಡುಗಾಡ ಹುಡುಕಾಡಿ ತಳಗ್ ಬಗ್ಗ ಅಲ್ಲಿ ಮೇಲೆ ತಳಗಿಡ ಅಂತ.
ಹೌದವ್ರಿ, ಭಾರಿ ತ್ರಾಸ ರೀ.
ಹ್ಞೂ
ಮಾಡೋದನ್ನ ಮಾಡ್ತಲ್ಲ, ಅದದು ಖುಷಿ, ಮಿಕ್ಕಿದ್ದು ನಾ ಮಾಡ್ಕೊಳೋದು.
ಹ್ಞೂ ಹೌದಲ್ರಿ, ಅಡುಗೆ ಮಾಡ್ದ ಹೆಚ್ಚು ಮತ್ತೆ ಅದನ್ನ ಅಲ್ಲಿ ಇಲ್ಲ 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 ಕಂಪ್ಲೇಂಟ್ ನೋಡಿ, ಬರೀ ಕಂಪ್ಲೇಂಟ್ ಹೇಳ್ತಾಳ್ರಿ ಆಕೆ.
ಹಾಂ ಹೌದು ಹೌದು ರೀ, ಭಾಳ ಕಂಪ್ಲೀಟ್ ಹೇಳ್ತೀನಿ ರೀ ನಾನು. ಇಲ್ಲ ನೋಡ್ರಿ ಎಗ್ ರೈಸ್ ರೆಡಿ ಆಯ್ತು. ಈಗ ಆಮ್ಲೆಟ್ ಒಂದು ಹಾಕೊಂಬರ್ರಿ.
ಹ್ಞೂ ಕಡಕ್ ರೊಟ್ಟಿ ಆಮೇಲೆ ತಿನ್ನು ನಂದು ಬಾ.
ರೊಟ್ಟಿ ಅಂತೂ ಅದ ರೀ ಸ್ಟಾಕ್.
ಬಂದಿಟ್ಟು ಕಟಿಂಗ್ ಹೋದ
ಮನೆಯಲ್ಲಿ
ಇವು ನೋಡ್ರಿ ನಮ್ಮ ಮನೆಗೆ ಬಂದ್ಮೇಲೆ ಫಸ್ಟ್ ಟೈಮ್ ಗ್ಯಾಸ್ ಕಟ್ಟಿ ಮೇಲೆ ಕುಂದ್ರಿಸೀವಿ.
ವಾ ಸೂಪರ್.
ಯಾಕಂದ್ರೆ ನಿನ್ನೆಲ್ಲ ನೋಡಿಲ್ರಿ ಹೋಮ್ ಟೂರ್ ಒಳಗೆ ಎಲ್ಲ ಫುಲ್ ಚೇಂಜ್ ಮಾಡಿದ್ವಲ್ಲ. ಇದು ನೀವು ನೀವು ಹೇಳ್ದಂಗೆ ನೀರಿನ ಕ್ಯಾನ್ ಬೇರೆ ಕಡೆ ಇಟ್ಕೊಂಡ್ರೆ ನಿಮ್ಗೆ ಜಾಗ ಆಗತ್ತಂತೇಳಿ ಅದಕ್ಕೆ ಇಷ್ಟು ಜಾಗ ಆತ್ರಿ ನಮಗೂ. ನೀರು ಕುಡಿದ ಗ್ಲಾಸ್ ನೋಡ್ರಿ ಹೆಂಗೆ ಇಟ್ಟಾರ ಇವ್ರು.
ಮನೋಟ್ ಅಂತಾನು
ಇಬ್ಬರು ಒಂದೊಂದು ತೊಗೊಂತಾರೆ, ಮೂರು ತೊಗೊಂತಾರೆ. ಒಬ್ಬ ಇದ್ರ ಕೊಟ್ರೆ ಒಬ್ಬ ಇದ್ರ ಕುಡಿತಾನೆ. ಹೋಗಕಂದ. ಹ್ಞೂ
ಕೊಡು ಆಮ್ಲೆಟ್ ಹಾಕಕ್ಕೆ ಬರ್ತದೆ.
ಈಗ ನೋಡ್ರಿ ಸ್ನೇಹಿತರೆ, ಎಲ್ಲ ಅಡುಗೆ ಮಾಡಿದ್ರೆ ಯಜಮಾನ್ರು ನೋಡ್ರಿ ಐದು ಮಂದಿಗೆ ಒಂದೊಂದು ಆಮ್ಲೆಟ್. ಎಗ್ ರೈಸ್ ಇಲ್ಲ ನೋಡ್ರಿ, ಒಂದು ಬಾಣ್ಲ್ಯಾಗ ತಿನ್ನಾಕತ್ತೇನ ಅಲ್ಲೇ. ನಿಮ್ಗೆ ಎಗ್ ರೈಸ್ ಭಾಳ ಇಷ್ಟ ನನ್ನಂಗೆ. ಪಲಾವು, ಕಟಕ್ ರೊಟ್ಟಿ, ತೆಳ್ಳನ್ ರೊಟ್ಟಿ ಮಾಡೀನಿ. ಉಳ್ಳಾಗಡ್ಡಿ ಮೇಲೆ ತಿನ್ನಾಕ ಬರ್ರಿ.
ಬರ್ತೀನಿ ಬರ್ರಿ, ಬಡ ಬಡ.
ಕೈ ತಗೊಂಬರ್ರಿ ಅನ್ಕ ಕುಂದ್ರು, ಇಲ್ಲ ಕುಂದ್ರು.
ಒಂದು
ಹಾಕ್ರಿ. ಹಾಂ, ನೀವು ಹಾಕಿ ಚಿಗರಿ ತಗೋ.
ಸಾಕು ಹೇಳಿ.
ಹ್ಞೂ
ಹಿಂಗೆ ಮಾತಾಡ್ಸಿ, ಹಿಂಗೆ ಮಾತಾಡ್ತಾ.
ತೋರಿ ಅನ್ಕ ಮಾತಾಡ. ನಿಮ್ಮ ಅಮ್ಮನ ಕೈ ರುಚಿ ಹೆಂಗೈತಿ ಹೇಳು, ತಿಂದೇಳು ಇಡಿ ತಿಂದೇಳು. ಹ್ಞೂ ತೋರಿ, ಊಟ ಮಾಡ್ರಿ.
ಹ್ಞೂ
ಹೆಂಗ ಬೆಸ್ಟ್ ಐತಾ?
ಹ್ಞೂ
ಇಲ್ಲ ಲೇ ಲೇ, ನಿನ್ನ ಗದ್ಲನ ಕೇಳಕ್ಕೊಲ್ಲೆ ಲೇ ತನು, ಸುಮ್ ಕೊಡು.
ಸುಮ್ ಕುಂದ್ರು ಮತ್ತೆ
ಊಟ ಮಾಡ್ರಿ ಈಗ.
ಹೇಳ್ತಾನು.
ಕಟ್ಟಿಂಗ್ ಅಂತ ಕೂದ್ಲ ಕಟ್ ಮಾಡು.
ವೆರಿ ಗುಡ್. ಓಲಾ ಕಟ್ ಮಾಡಕ ಕಟಿಂಗ್ ಅಂತಾರ. ಹ್ಞೂ ತನು ಇವತ್ತು ಅವನ ಅಮ್ಮ ಮಾಡಾಕತ್ತಾನ ಶಿಲ್ಪ, ಗೊತ್ತೈತಿ ನಿನಗೆ?
ಹ್ಞೂ ಹ್ಞೂ
ಮರುಕೂಲ ಸ್ವಂತ ಅವ್ರ ತಿಂತೀನ.
ಹ್ಞೂ ಫೋನ್ ನೋಡ್ತಾನ, ಅವ್ರಷ್ಟಕ್ಕೆ ಅವ್ರ ಉಣ್ಣಾಕತ್ತಾರೆ.
ಹೊಸ ಮನೆ ಒಳಗೆ ಇದನ್ನ ಬರ್ದಿಡ್ಬೇಕು ಈ ಡೇಟ್.
ಹ್ಞೂ ಒಟ್ಟಿಗೆ ಉಂಡಿದ್ದು ಕೈ ತಮ್ಮ ಕೈಲೆ ಡೇಟ್.
ಹ್ಞೂ ಈ ಡೇಟ್ ಅಲ್ಲ, ಡೇಟ್ ಇವತ್ತಿನ ಡೇಟ್ ಅಂದೆ ನಾನು. ನಾನು ನೋಡ ನನ್ನ ಉಚ್ಚಾರ ಬೇರೆ ಕೆಲಸ ತಗೊಂಡು ಜನವರಿ ಟೂದ್.
ಜನವರಿ ಟೂ ಮಮ್ಮಿ
ಹ್ಞೂ ಡೇಟ್ ಟು.
ನಮ್ಮ ಸ್ವಂತ ಮನ್ಯಾಗ ನಮ್ಮ ಮಕ್ಕಳು ಮೊಬೈಲ್ ನೋಡ್ದ ಕೈಲಿ ಉಂಡಾರ, ಕಾಟ ಕೊಡ್ದ ಅಂತ, ಹೌದಿಲ್ಲ?
ಹ್ಞೂ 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 ನೋಡ್ರಿ ನಮ್ಮ ತನು ಬಂಗಾರ ಜಾಣ ಆಗೈತಿ, ಎಷ್ಟು ಸೋಗ್ ಮಾಡ್ತೈತೆ ನೋಡ್ರಿ.
ಪಾಗಲ್ತನ ಹೆಂಗಂದೆ
ಸೋಗ್ ನೋಡ್ರಿ, ಅದು ಊಟ ಕಡಿಮೆ ಸೋಗ್ ಭಾಳ ಅದು.
ಹುಳ ಬಂದ್ರೆ ಅದ್ರಂತ ಕೆಟ್ಟ ಹುಳನ ಯಾವ ಇರಲ್ರಿ.
ಇನ್ನೂ ವರ್ಷ ಮಾಡ್ತಾನೆ ನಾವು, ಇನ್ನೂ ಎರಡು ವರ್ಷ ಮಾಡೋಣ.
ಹ್ಞೂ
ಮಮ್ಮಿ ಒಂದು ಸ್ವಲ್ಪ ಹಿಂದಿ ಬರ್ತದೆ.
ಸಾಕು ಬಿಡ್ರಿ, ಸಾಕು.
ಹಿಂದಿ ಬರ್ತೈತೆ. ಹ್ಞೂ
ಮಮ್ಮಿ ಅಪ್ ಡೌನ್ ಅನ್ನಕ ಉಪರ್ ನಿಚೆ ಅಂತ.
ಹ್ಞೂ ಊಪರ್ ನೀಚೆ ಅಂತಾರೆ ಅಪ್ ಡೌನ್ ಅನ್ನಕ್ಕೆ.
ಹ್ಞೂ
ಮಮ್ಮಿ ಮುಗೀತು, ಯಾವ
ಹ್ಞೂ
ಹಂಗೆ ಹಂಗೆ ನಾನು ಹೇಳ್ಕೊಳ್ಳೆ
ಪ್ಲೇಟ್ ಉಂಡೆ.
ಹ್ಞೂ
ನಾನು. ಹಿಂದೆ ಮುಂದೆ ಅನ್ನಕ ಪೀಚೆ ಸಾಮ್ನೆ, ಅಗ್ಗೆ ಪಿಚೆನ ಅಂತಾರೆ. ಅಗ್ಗೆ ಪಿಚೆ ಬರ್ದಾಡ್ಬೇಕು.
ಅಗಿ ಪೀಚೆ.
ಆಗೆ ಪೀಚೆ ಅಂದ್ರೆ ಎಡಬಲ.
ಅಗ್ಗೆ ಪಿಚೆ ಹಿಂದೆ ಮುಂದೆ,
ಹೌದಾ? ಏನಪ್ಪ ನಮ್ಗಷ್ಟು ಅದು.
ನನಗೆ ಅದು ಗೊತ್ತಿಲ್ಲ, ನಂಗೆ
ಅಗ್ಗೆ ಪಿಚೆ.
ಹಾಂ
ಗೊತ್ತಾಕೊಂಡು.
ಹ್ಞೂ ನಂಗೆ ಗೊತ್ತಾಗತ್ತೆ ನಮ್ಮ ಮನುಷ್ಯರಿಗೆ ಯಾಕಲ್ಲ.
ಮಮ್ಮಿ ನಾ ಯಾವ ಪ್ಲೇಟ್ ಉಂಡು ಸಾಕು.
ಯಪ್ಪ, ಎರಡು ಚಮಚ ಉಂಡು ಎರಡು ಪ್ಲೇಟ್ ಉಂಡನಂತ್ರೆ ಅವ.
ನೋಡ್ರಿ, ನೀವೆಲ್ಲ ಹೇಳ್ತಿದ್ರಲ್ಲ ಮನೆಗಾಗ ಅದು ತಗೋರಿ ಇದು ತಗೋರಿ ಅಂತೇಳಿ, ನಾನಂತೂ ಇದಕ್ಕೆ ಏನು ಸಪೋರ್ಟ್ ಮಾಡಿಲ್ಲ ರೀ, ಎಲ್ಲದಕ್ಕೂ ಬೈದೀನಿ. ಸುಮ್ಮನೆ ಯಾಕೆ ದುಡ್ಡು ವೇಸ್ಟ್ ಮಾಡ್ತಿ ಹೇಳ್ತಿರ್ತಾರೆ. ಹಂಗೆ ನಮ್ಮ ಕೈಯಿಂದ ನೋಡ್ಕೋಬೇಕಲ್ಲ, ನಮ್ಮ ರೊಕ್ಕ ನೋಡ್ಕೋಬೇಕಲ್ಲ, ರೊಕ್ಕ ಅಲ್ಲ ನಮ್ದು ಏನಂತಾರದು,
ಬಜೆಟ.
ಹಾಂ ಅದೇ ನಮ್ಮ ದುಡಿಮೆಗೆ ಸದ್ಯಕ್ಕೆಲ್ಲ ಕೈ ಖಾಲಿ ಏನಲ್ರಿ, ಮುಂದೆ ನೋಡೋಣಂತ ನೋಡೋಣಂತ ಅಂದೆ. ಆದ್ರೆ ಆಕಿ ಇಷ್ಟಪಟ್ಟು ಕಷ್ಟಪಟ್ಟು ಒಂದು ರೂಪಾಯಿ ಅಂತ ನಾನು ಅಂತೂ ಕೊಟ್ಟಿಲ್ಲ ರೀ. ಆಕಿನ ತಂದ ಪೇಮೆಂಟಿಂದನ ಇಷ್ಟು ಮಾಡ್ಕೊಳಕತ್ತಾಳ. ಎಷ್ಟು ಖರ್ಚಾಗೈತೋ ಬಸ್ಟ್, ಎಷ್ಟು ಖರ್ಚಾಗೈತೆ ಇಷ್ಟು?
ಮೂರುವರೆ ಸಾವಿರ, ಹತ್ತತ್ರ ಹತ್ತತ್ರ ನಾಲ್ಕು ಸಾವಿರ ರೂಪಾಯಿ.
ಅಟ್ಟೆ. ಹ್ಞೂ, ಹತ್ತು ಸಾವಿರ ರೂಪಾಯಿ ಸೀರೆ ಕೊಡ್ತೀನಿ ಬಿಡಿ ಅದಕ್ಕಿಂತ ಅದ್ರ ಮುಂದೆ ಏನಲ್ಲ. ಬಟ್ ಇದು ಮನೆ ಇದ್ದೇನ ನೋಡಿ.
ಹಾಂ, ಮನೆಗೆಲ್ರಿ ತೊಗೊಂಡಿದ್ದು, ಏನಾದರೂ ಉಳಿತಾವು ಮನ್ಯಾಗ, ಮತ್ತೆ ಹೆಲ್ಪ್ ಆಕಾವಲ್ಲ ಎಲ್ಲದಕ್ಕೂ, ಹಂಗಾಗಿ ತೊಗೊಂಡು ಸುಮ್ಮನೆ ವೇಸ್ಟ್ ಅಂತ ಏನು ತೊಗೊಂಡಿಲ್ರಿ ನಾನು.
ಹ್ಞೂ,
ಎಲ್ಲ ಅವಶ್ಯಕತೆ ಇರೋವನ್ನ ತೊಗೊಂಡೀನಿ. ಏನೇನು ತೊಗೊಂಡೀನಿ ಅಂತ.
ಅದು ತೊಗೊಳೋ ಕಾರಣ ನೀವೇ ರೀ, ನೀವೆಲ್ಲ ಹೇಳಿದ ಮೇಲೆನ ಆಕಿಗೆ ಐಡಿಯಾ ಬಂದು ಈ ಥರ ಹೇಳಿದ್ದೆ.
ಹೌದ್ರಿ, ನಾನೇ ತೊಗೊಂಡೆ.
ಅದೇನಂತ ನೀನೇ ಹೇಳಕ್ಕಂತ ಕ್ಯಾಮ್ರಾ ಇಡ್ತೀನಿ ಈಗ.
ಹಾಂ, ಹೇಳ್ರಿ ಸ್ನೇಹಿತರೆ, ಬರ್ರಿ ನಮ್ಮ ಹೊಸ ಮನೆಗೆ ಏನೇನೆಲ್ಲ ತೊಗೊಂಡಿನಿ ನಾನು ಅಂತೇಳಿ ನಿಮಗೆ ತೋರಿಸ್ತೀನಿ. ಆಮೇಲೆ ಇವು ಎಲ್ಲಾನು ಯಾವ್ದೋ ಹೋಗಿ ನಾವೇನು ಅಂಗಡಿಗೆ ಹೋಗಿ ತಂದಿಲ್ರಿ, ಎಲ್ಲ ಗೊತ್ತಾಗ್ಬಿಡ್ತೈತೆ ನಿಮಗೆಲ್ಲ. ಎಲ್ಲ ಬಾಕ್ಸ್ ಬಾಕ್ಸ್ ನೋಡಿದ್ರ ಅಷ್ಟನ್ನು meesho ಒಳಗೆ ತರ್ಸ್ಕೊಂಡಿದ್ದು ನಾನು. ಮನ್ಯಾಗ ಕುತ್ಕೊಂಡು ಸುಮ್ಮನೆ ಅಲ್ಲಿ ಅಡ್ಡಾಡಿ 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 ಒಂದು ಕಡೆ ಒಂದು ಸಿಗುತ್ತೆ, ಒಂದು ಕಡೆ ಒಂದು ಸಿಗಲ್ಲ. ಆಮೇಲೆ ನಮ್ಗೆ ಅದು ಇಷ್ಟ ಆಗಲ್ಲ, ಇದು ಇಷ್ಟ ಆಗಲ್ಲ ಅಂತ ಕಿರಿಕಿರಿ ಜಾಸ್ತಿ. ಹಾಗಾಗಿ ಒಂದೇ ಕಡೆ ಅಕ್ಕವಲ್ರಿ, ಅದೇ ಇದ್ದಲ್ಲಿಗೆ ಮನೆ ಮಠ ಬಂದ್ಬಿಡ್ತಾವು.
ಮತ್ತು ರಿಟರ್ನ್ ಇರ್ತದಲ್ಲ ಇದರಲ್ಲಿ.
ಇಷ್ಟ ಅಲ್ಲೇನು ರಿಟರ್ನ್ ಬೇರೆ ಇರ್ತೈತಲ್ರಿ. ಎಲ್ಲ ರೀತಿಯಿಂದ ಬೇಷಿ ಆನ್ಲೈನ್ ಶಾಪಿಂಗು ಅಂತೇಳಿ ಎಲ್ಲ ಆನ್ಲೈನಿಗೆ ತರ್ಸ್ಕೊಂಡ್ರಿ. ನಂಗೆ ಏನೇನು ಬೇಕು ಅದೆಲ್ಲ ನೋಡಿ. ಒಟ್ಟು ನಾಲ್ಕು ಸಾವಿರ ರೂಪಾಯಿ ಬಜೆಟ್ ಒಳಗೆ ಮಾಡಿರೋ ಶಾಪಿಂಗ್ ರೀ ಇದು. ಇನ್ನೂ ಎರಡು ಅದ ರೀ ಬರೋ, ಒಂದು ಆರ್ಡ್ರ್ ಮಾಡಿದ್ರಾಗ ಎರಡು ಬಾಕಿ ಅದಾವು. ಅವು ಬಂದ್ಮೇಲೆ ತೋರಿಸ್ತೀನಿ ಅಂತ ಮತ್ತೆ ಯಾವ್ದೋ ಒಂದು ಲಾಗ್ನಾಗ. ಮೊನ್ನೆರ ಹೋಮ್ ಟೂರ್ ನೋಡಿರಲ್ರಿ, ಅದ್ರೊಳಗೆಲ್ಲ ಖಾಲಿ ಖಾಲಿ ಇಟ್ಟಿದ್ದೆಲ್ಲ ಸ್ವಲ್ಪ ಎಲ್ಲ ಚೇಂಜ್ ಮಾಡ್ಬೇಕಂತೇಳಿ ಇವೆಲ್ಲ ತರಿಸಿದ್ದು. ನಾನು ಅನ್ಕೊಂಡಿದ್ದೆ ಇದೆಲ್ಲ ಬಂದಮೇಲೆ ಅದನ್ನ ಸೆಟ್ ಮಾಡಿದ್ಮೇಲೆ ಹೋಮ್ ಟೂರ್ ಮಾಡ್ಬೇಕಂತೇಳಿ. ನೀವೆಲ್ಲ ಭಾಳ ಜನ ಕೇಳಿದ್ದಕ್ಕೆ ಅದಕ್ಕೆ ನಾನು ಈ ಸದ್ಯಕ್ಕೆ ಎಷ್ಟು ಐತೋ ಅಷ್ಟನ್ನು ಮಾಡಿ ತೋರ್ಸೋಣ ಅಂತೇಳಿ ಅದನ್ನ ಹೋಮ್ ಟೂರ್ ಮಾಡಿದೆ. ಈಗ ಇದನ್ನೆಲ್ಲ ಅರೇಂಜ್ ಮಾಡಿ ಮತ್ತೊಂದು ತೋರಿಸ್ತೀನಂತ್ರಿ. ಬರ್ರಿ, ಈಗ ಏನೇನು ತೋರಿಸ್ತೀನಿ, ಏನೇನು ತೊಗೊಂಡಿನಿ. ಆಮೇಲೆ ನಿಮ್ಗೆ ಇದು ಏನಾದರೂ ಬೇಕಾದ್ರೆ ನಾನು ಇವುಗಳದ್ದು ಕೋಡ್ ಇರ್ತೈತಲ್ರಿ, ಕೋಡ್ ಬೇಕಾದ್ರೆ ಡಿಸ್ಕ್ರಿಪ್ಷನಾಗ ಕೊಡ್ತೀನಿ ಅಂತ, ನಿಮ್ಗೆ ಇಷ್ಟ ಆದ್ರೆ ತೊಗೋಬೋದ್ರಿ. ಮತ್ತು ನೀವು ಹೇಳಿದ್ಕೆ ನಾ ಇಷ್ಟೆಲ್ಲ ಚೇಂಜ್ ಮಾಡಾಕತ್ತೀನಿ, ಮನೆಗೆಲ್ಲ ತೊಗೊಳಕತ್ತೀನಿ. ಹಾಗಾಗಿ ನಿಮಗೂ ಒಂದೊಂದು ಇಷ್ಟ ಆತಂದ್ರೆ ತಗೋ, ಹೆಲ್ಪ್ ಆಗುತ್ತೆ ಅಂತ ಹೇಳ್ರಿ, ಮತ್ತೇನಿಲ್ಲ. ಬರೀ ಈಗ ಫಸ್ಟ್ನೇದಾಗಿ ತೋರಿಸ್ತೀನಿ ಇವು ಸರ್ ವಿತ್ ಬಾಕ್ಸ್ ಐತ್ರಿ. ಹಾಂ
ಹ್ಞೂ, ತೋರಿಸ್ಬಿಡಿ, ಹಿಂಗೆ ಹಿಡ್ಕೊ ಹೇಳ್ತೀನಿ.
ಹಾಂ
ಎಷ್ಟು ಆರು ಬಾಕ್ಸ್ ಅದ ಅದರಲ್ಲಿ?
ಆರು ಬಾಕ್ಸ್ ರೀ, ಸ್ಟೀಲ್ ಡಬ್ಬ, ಸ್ಟೀಲ್ ಡಬ್ಬ ರೀ.
ಒಂದು ಓಪನ್ ಮಾಡಿ ತೋರ್ಸು.
ಹಾಂ ರೀ, ಆರು ಅದಾವ ರೀ.
ಹ್ಞೂ, ತೆಗಿಬಿಡು, ಮತ್ತೆ ಕೆಲಸ ವಾಪಸ್ ವಾಪಸ್ ಹೋಗಿರೋದು.
ಇಲ್ಲ ಇಲ್ಲ, ಇದು ಸ್ವಲ್ಪ ಡಿಫ್ರೆಂಟ್ ಐತೆ, ಅದನ್ನು ತೋರಿಸ್ಬೇಕು. ಏನು ಗೊತ್ತ್ರಿ, ಈಗ ನಮ್ಗೆ ಹಿಂಗೆ ಹಾಕಿ ಇಟ್ಬಿಡ್ತೀವಿ ಎಲ್ಲಾನು, ಯಾವ್ದ್ರಾಗ ಯಾವ ಕಾಳು ಐತೆ ಅಂತ ಗೊತ್ತಾಗಲ್ಲಲ್ಲ. ಹಾಗಾಗಿ ಇದು ಹೊಸ ನಮೂನಿ ಅನಿಸ್ತು ನನಗೆ ಯಾಕೋ. ಒಳಗಡೆ ಎಲ್ಲ ಟ್ರಾನ್ಸ್ಪರೆಂಟ್ ಐತ್ರಿ, ಏನ ಏನೈತೆ ಅನ್ನೋ ಹಿಂಗೆ ನೋಡಿ ತಗೋಬೋದು ನಮ್ಗೇನು ಬೇಕು ಅದನ್ನು. ಏನು ಕಿರಿಕಿರಿ ಅನ್ಸಲ್ಲ. ಒಂದು ಡಬ್ಬಿ ನಮ್ಮ ಯಜಮಾನ್ರಿಗಂತೂ ಭಾಳ ಹೆಲ್ಪ್ ಆಗತ್ತೆ ರೀ. ಅವ್ರು ಒಂದೇನಾರು ಮಾಡ್ಕೊಂಡು ಡಬ್ಬ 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 ಇಷ್ಟು ಕಿತ್ತು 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 ತೆಗೆದು ಮುಚ್ಚಳ ತೆಗೆದು ಇಟ್ಟು ಹೋಗ್ಬಿಡ್ತಾರೆ. ಈಗ ಇಷ್ಟು ಈಸಿ ಐತಲ್ರಿ, ಹಿಂಗೆ ತೊಗೊಂಡು ಯಾವ್ದಂತ ನೋಡಿ ಗೊತ್ತಾಗ್ಬಿಡುತ್ತೆ, ತಕೊಂಡು ಯೂಸ್ ಮಾಡ್ಕೋಬೋದು. ನಂಗೆ ಭಾಳ ಇಷ್ಟ ಆಗಿದ್ದು ಇದು ರೀ ಇಷ್ಟ್ರೊಳಗೆ. ನಿಮಗೂ ಮೋಸ್ಟ್ಲಿ ಬೇಕು ಅನ್ಸುತ್ತಾ, ಇದ್ರ ಬೇಕಾದ್ರೆ ಕೋಡ್ ಕೊಟ್ಟಿರ್ತೀನಿ, ಹೋಗ್ತವ್ರಿ. ಭಾಳ ಚಲೋ ಅದಾವ್ರಿ, ಕ್ವಾಲಿಟಿ ಮಾತ್ರ ಭಾರಿ ಐತೆ ಸ್ಟೀಲ್.
ಹ್ಞೂ,
ನನಗೆ ಬುದ್ಧಿ ಮಟ್ಟಕ್ಕೆ ನಂಗೆ ತಿಳುವಳಿಕೆ ಇರೋ ಪ್ರಕಾರ ನನಗೆ ಅನ್ಸಿದ್ದು ನಾ ಹೇಳ್ತೀನಿ ರೀ, ಅದ್ರ ಮೇಲೆ ನೀವು ನೋಡ್ಕೊರಿ, ಇಷ್ಟ ಆದ್ರೆ ತಗೋರಿ. ಇದಲ್ಲ ಅದಕ್ಕೆ ರೇಟ್ ಒಟ್ಟು
ಎಷ್ಟು ಕೊಟ್ಟು ಆರು ಡಬ್ಬಿ ಅವಕ್ಕೆ ಎಷ್ಟು ಬೀಳ್ತದ?
ಆಮೇಲೆ ಸ್ಟಿಕ್ಕರ್
ಓ, ಇದು ಹಿಂಗೆ ಮಾಡ್ರಿ, ಉಲ್ಟಾ ಮಾಡ್ರಿ.
ಉಲ್ಟಾ ಓಪನ್ ಮಾಡಿದ್ರೆ ನೀವು.
ಹಾಂ, ಕರೆಕ್ಟ್.
ಹ್ಞೂ
ಇಲ್ಲ, ಅದು ಇದು ಆನ್ಲೈನ್ ಪೇಮೆಂಟ್ ಆಗಿದ್ದದು.
ಹ್ಞೂ
ರೇಟು ನಾನು ಆಮೇಲೆ ಇದ್ರಾಗ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡ್ರಿ. ಒಟ್ಟು ಆರು ಡಬ್ಬಿ ಅದಾವ್ರಿ ಇವು. ಈಗ ನಮ್ಮ ಮನೆಗೆ ಐದು ಅದಾವು, ಆರು ತರಿಸಿದೆ. ಇನ್ನೊಂದು ಹೇಳಿನಲ್ರಿ ಮನೆ ಹೋಮ್ ಟೂರ್ನ್ಯಾಗ, ಎಲ್ಲ ಪ್ಲಾಸ್ಟಿಕ್ ಮುಕ್ತ ಅಡುಗೆ ಮನೆ ಮಾಡ್ಬೇಕನ್ನೋದು ನನ್ನ ಆಸೆ.
ಹ್ಞೂ
ಸ್ವಲ್ಪ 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 ತಂದು ಪ್ಲಾಸ್ಟಿಕ್ ಇಲ್ದಾರಂಗೆ ಮಾಡ್ತೇನೆ. ಇರ್ಲಿ. ಒಟ್ಟು ಆರು ಐತ್ರಿ. ಹೈಯೆಸ್ಟ್ ಲಾಸ್ಟ್ ಸೈಜ್ ದೊಡ್ಡದಂದ್ರೆ ಎರಡೂವರೆ ಕೆ ಜಿ ಹಿಡಿಯೋದು ಲಾಸ್ಟ್ ದೊಡ್ಡ ಸೈಜ್.
ಹ್ಞೂ
ಮಿಕ್ಕಿದ್ವು ಐದು ಅದಕ್ಕಿಂತ ಕೆಳಗೆ ಸ್ವಲ್ಪ ಸ್ವಲ್ಪ ಕಡಿಮೆ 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 ಆಕಂತ ಬರ್ತಾವೆ. ನೆಕ್ಸ್ಟು ಅದಾತ್ರಿ. ಈಗ ದೊಡ್ಡ ದೊಡ್ಡ ತೋರಿಸ್ಬಿಡ್ತೀನಿ ಫಸ್ಟಿಗೆ. ಇದನ್ನು ಸಖತ್ತೈತ್ರಿ, ಕ್ವಾಲಿಟಿ ಮಾತ್ರ ಭಾಳ ಇಷ್ಟ ಆಯ್ತಾ
ಹ್ಞೂ
ನಿಮಗೆ ಅಲ್ರಿ? ಇದು ಯಜಮಾನ್ರಿಗೆ ಭಾಳ ಇಷ್ಟ ಆಗೈತ್ರಿ. ಅವು ಇವು
ಹ್ಞೂ
ಇದು ಆಫರ್ ಇತ್ರಿ. ಇದನ್ನ ನಾನು ಆರ್ಡರ್ ಮಾಡಿದಾಗ buy one get one free ಇತ್ತು, ಹಾಗಾಗಿ ನಾನು ಇದನ್ನ ಆರ್ಡರ್ ಮಾಡಿದೆ. ಇನ್ನೊಂದ್ರಿ ಇದ್ರದ್ದು ಅದೇ ಹಾಂ ಇಲ್ಲೇ ನೋಡ್ರಿ, ಒಂದು ತೊಗೊಂಡ್ರೆ ಒಂದು ಫ್ರೀ.
ಇಲ್ಲೇ ಇರ್ಬೇಕಲ್ಲ ಇಲ್ಲ.
ಇದ್ರಾಗ ನಾಲ್ಕು ಬಾಕ್ಸಸ್ ಅದಾವ್ರಿ. ಜೀರಿಗೆ, ಸಾಸ್ವಿ, ಅರಿಶಿನ, ಉಪ್ಪು ಎಲ್ಲ ಅಡುಗೆಗೆ ಬೇಕಾಗಿರೋ ನಾಲ್ಕನ್ನು ಇದ್ರಾಗ ಇಡ್ಬೋದು ರೀ. ಆಮೇಲೆ ನಾಲ್ಕಕ್ಕೂ ಬಾ ನಾಲ್ಕದ್ರಾಗೂ ಇದು ಕಂಪಾರ್ಟ್ಮೆಂಟ್ ಅಂತಾರಲ್ರಿ ಅವಕ್ಕೆ, ಅವಕ್ಕೊಂದೊಂದು ಸ್ಪೂನ್ ಇಟ್ಟಾರ ಪ್ರತಿಯೊಂದ್ರಾಗು. ಒಂದು ಡಬ್ಬಿ ಎತ್ಕೊಂಡ್ರೆ ಸಾಕು ಒಂದು ಅಡುಗೆಗೆ.
ಹೌದಲ್ಲ?
ಹಾಂ, ಇಲ್ಲ ನೋಡ್ರಿ, ಒಂದು ಡಬ್ಬಿ ಎತ್ಕೊಂಡ್ರೆ ಸಾಕು, ಎಲ್ಲನೂ ಹಾಕ್ಬೋದು. ಸೊ ನಾಲ್ಕು ಡಬ್ಬಿ ತೊಗೊಳಕ್ಕಿಂತ ಒಂದು ಎತ್ಕೊಂಡ್ಬಿಟ್ರೆ ನಾಲ್ಕು ಸಿಗ್ತಾವೆ. ನ ಭಾಳ ಯೂಸ್ ಆತ್ರಿ.
ಹ್ಞೂ ಇನ್ನೊಂದು ಮಿಕ್ಸ್ ಆಗಂಗಿಲ್ಲ ಅಳಗಾಡ್ಸ ನನಗಂತೂ ಇತ್ತ.
ಅವ್ನು ಮೊದ್ಲ ಗಡಿಬಿಡಿ ಜಾಸ್ತಿ ರೀ ಅವನು. ಏನಾರ ಮಿಕ್ಸ್ ಮಾಡೋದಂತ ಕೆಲಸ ಜಾಸ್ತಿ ಅವರು ಅಡುಗೆ ಮನೆಗೆ ಬಿಟ್ಟಾಗ.
ಅವು ಜೀರಿಗೆ ಸಸ್ಯ ಡಬ್ಬಿ ನಮ್ಮವರೆಲ್ಲ ಯೂಸ್ ಮಾಡ್ತಾರೆ. ನಮ್ಮ ಮನೆ ಫಸ್ಟಿಗೆ ಯೂಸ್ ಮಾಡ್ತಿದ್ದೆ ನಾವು ಇಲ್ಲಿ ಮ ಇಲ್ಲೇ ಹಿಂಗೆ ತೊಗೋಬೇಕಾದ್ರೆ ಹಿಂಗೆ ಹಿಂಗೆ ನಮ್ಮ ಮನು ತನು ಜೀರಿಗೆ ತನಕ ಕೈ ಹಾಕಿದಾಗ ಮಿಕ್ಸ್ ಆಗ್ಬಿಡ್ತೀವಿ ಒಂದಕ್ಕೊಂದು.
ಹಾಂ,
ಇದ್ರೊಳಗೆ ಮಿಕ್ಸ್ ಆಗಂಗಿಲ್ಲ, ಚಲೋ ಐತಿ. ಎಷ್ಟು ರೇಟ್ ಎರಡು ಸರಿ?
one one twenty sorry one twenty ಇದು.
Eighty one one twenty. ಚಲೋ ಅಲ್ಲ?
Buy one get one free ರೀ, ಒನ್ ಟ್ವೆಂಟಿ ಬರೇ. ನಂಗೆ ಭಾಳ ಲೈಕ್ ಆಗಿದ್ದು ಇದ ರೀ. ಮತ್ತು ಕ್ವಾಲಿಟಿ ಹೆಂಗೈತೆ ಗೊತ್ತೀರಿ, ಸಖತ್ತೈತಿ ಕ್ವಾಲಿಟಿ ಮಾತ್ರ.
ಮತ್ತು ಪ್ಲಾಸ್ಟಿಕ್ ಮುಕ್ತ ಮಾಡ್ಬೇಕಂತಿದ್ದು, ಮತ್ತೆ ಇದು ಹೆಂಗೆ ಪ್ಲಾಸ್ಟಿಕ್ ಅಲ್ಲ, ಇದಕ್ಕೇನು ಹೇಳ್ತಿ?
ಹ್ಞೂ, ಇವೆರಡನ್ನ ಇಟ್ಕೋತೀನಿ.
ಲೈಲಾನ್
ಇಲ್ರಿ, ನಂಗೆ ಭಾಳ ಇಷ್ಟ ಆಗೈತಿ. ಯಾಕಂದ್ರೆ ನಾಲ್ಕು ಡಬ್ಬಿ ಇಡೋ ಜಾಗ ಇದು ಒಂದ್ರಾಗ ಇಡ್ಬೋದಲ್ರಿ, ಹಾಗಾಗಿ
ಲೈಲಾನ್ ಹೆವಿ ಕ್ವಾಲಿಟಿ ಹೆವಿ ಐತಿ.
ಕ್ವಾಲಿಟಿ ಮಸ್ತ್ ಅದಾವು ಇವು ರೀ.
ಹ್ಞೂ ತಮ್ಮ
ಹಾಕ್ಬಿಡ್ರಿ ಅಲ್ಲಿ. ಯಾ
ಇದ ಒಂದು ಕೆಲಸ ಹಾಕೋದು, ಇಡೋದು.
ಹ್ಞೂ ಈಗ ಮತ್ತೆ ಇನ್ನೊಂದು ದೊಡ್ಡ ಸಾಮಾನು ಅಂದ್ರೆ ಇಲ್ಲ ಐತಲ್ರಿ, ತೋರಿಸ್ತೀನಿ ತೆಗಿಯಾಕತ್ತಾರ ಯಜಮಾನ್. ಹಾಂ, ಇದು ನೋಡ್ರಿ, ಇದು ಅಂತೂ ನಮ್ಗೆ ಭಾಳ ಹೆಲ್ಪ್ ಐತ್ರಿ ಸದ್ಯಕ್ಕೆ ನಮ್ಮ ಅಡುಗೆ ಮನೆಗೆ. ಯಾಕಂದ್ರೆ ಅಡುಗೆ ಮನೆ ಸಾಂದ್ ಐತಲ್ರಿ ಗ್ಯಾಸ್ ಕಟ್ಟಿ ಎಲ್ಲನೂ ಕೆಳಗಿಟ್ಟಿನಲ್ಲ, ಬೇಗ ಎಲ್ಲ ಪ್ರತಿಯೊಂದು ಅಡುಗೆ ಮಾಡೋವಾಗೂ ಬಗ್ಗಿ ತೊಗೊಂಡು ಬಗ್ಗಿ ತೊಗೊಂಡು ತ್ರಾಸದು. ಹಾಗಾಗಿ ಇದೊಂದು ಸಣ್ಣ ಟ್ರೇ ತೊಗೊಂಡಿದ್ದು. ಟ್ರೇ ಅಂತಾರೆ ಏನಂತಾರೆ ಇದಕ್ಕೆ?
ಸ್ಟ್ಯಾಂಡ ಸ್ಟ್ರೇನ್ ಸ್ಟ್ಯಾಂಡ್ ಅನ್ಸುತ್ತೆ ನನಗೆ ಅನಿಸಿದ ಮಟ್ಟಿಗೆ.
ಸ್ಟ್ಯಾಂಡ್. ಹಾಂ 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 ಸ್ಟ್ಯಾಂಡ್.
ಸ್ಟ್ಯಾಂಡ್ ಅಲ್ಲ ಅದು, ಅದ್ರೊಳಗೆ ಐಟಮ್ ಇರ್ತದೆ.
ಇಷ್ಟು ಎಲ್ಲ ಸ ಡಬ್ಬಿನ ಇದ್ರಾಗ ಇಟ್ಕೊಬೋದು ರೀ ಮೇಲೆ ಗ್ಯಾಸ್ ಕಟ್ಟಿ ಮೇಲೆ. ತೋರಿಸ್ತೀನಿ ಇಟ್ಟಿಂದೆಲ್ಲ ಹೆಂಗೆಲ್ಲ ಆಗುತ್ತೆ ಅಡುಗೆ ಮನೆ ಅಂತೇಳಿ. ಇದೊಂದು ಕ್ವಾಲಿಟಿನೂ ಚಲೋ ಐತೆ, ನಂಗೆ ಭಾಳ ಇಷ್ಟ ಆತು. ಹೇಳಿ ಮಾಡ್ಸಂಗೆ ಐತ್ರಿ ನಮ್ಮ ಅಡುಗೆ ಮನೆ ಗ್ಯಾಸ್ ಕಟ್ಟಿಗೆ. ಹಿಂಗೆ ಇಟ್ರೆ ಆರಾಮ್ ಕರೆಕ್ಟ್ ಕೂಡುತ್ತೆ.
ಇದ ಸೈಜ್ ಐತೆ ಕಲ್ಲದು.
ಹಾಂ, ಪುಟ್ಟ ಅಡುಗೆ ಮನೆಗೆ ಪುಟ್ಟ ಸ್ಟ್ಯಾಂಡ್ ರೀ, ಎಮರ್ಜೆನ್ಸಿ ಮಸಾಲೆ ಡಬ್ಬಿ ಇಡಾಕಿದ್ದು. ಹಾಂ,
ಇದು ಮೂಡ್ತೈತಲ್ಲ ಇದು ಹಿಂಗೆ ಹ್ಞೂ ಕೆಳಗೊಂದು.
ಹಾಂ ಕೊಡ್ತೈತೆ ಅಲ್ಲ. ಹಾಂ
ಹ್ಞೂ
ಇಷ್ಟೇ ಇದೊಂದಾಯ್ತು. ನೆಕ್ಸ್ಟು ಏನೈತಲ್ರಿ, ಹಾಂ ಭಾಳ ಅಂದ್ ಭಾಳ ಎಲ್ಲರ ಮನೆಗೂ ಪ್ರಾಬ್ಲಮ್ ಅಂದ್ರೆ ಇದೊಂದು ಸಿಲಿಂಡ್ರ್ ಇಟ್ಟಿರ್ತಲ್ರಿ ಟೈಲ್ಸ್ ಮೇಲೆ ಅಡುಗೆ ಮನ್ಯಾಗ, ಅದೆಲ್ಲ ಜಂಗ್ ಹಿಡಿತೈತಲ್ರಿ, ತುಪ್ಪ ಅಂತಾರೆ ನಮ್ಮ ಕಡೆ, ಜಂಗ್ ಅಂತೀವಿ ನಾವು.
ಇದು
ಜಂಗ್ ಹಿಡಿದ್ ಕಲಿ ಹೋಗೋದೇ ಇಲ್ರಿ ಅದು ನನ್ನ ಪ್ರಕಾರ. ಆದ್ರೆ ನಂಗೆ ಏನಾರು ಮಾಡಿ ಹೋಗಿಸ್ತಿದಾರೆ, ಹಂಗೆ ಆಗ್ಬಾರ್ದು ಅಂತೇಳಿ ನಾ ಇದೊಂದು ತರ್ಸಿ ತರ್ಸಿದ್ರಿ.
ನಮ್ಮಲ್ಲಿ ಎತ್ತಕ್ಕೆ ಇದು ಸಲ ಇವು ಮೊದಲ ಪರ್ಸಿ ಭಾಳ ಸೂಕ್ಷ್ಮ ಇರ್ತಾವಲ್ಲ.
ಹಾಂ ಹಾಂ ಹಂಗಾಗಿ ರೀ. ಮತ್ತು ಸ್ವಲ್ಪ ದಕ್ಕನ ಇಟ್ರೆ ಟೈಲ್ಸ್ ಹೊಡೆಯೋದು ಚಾನ್ಸ್ ಇರುತ್ತೆ. ಆಮೇಲೆ ಕಲಿ ಮೇನಾಗಿ ನಂಗೆ ಕಲಿ ಇಷ್ಟ ಆಗಲ್ಲ. ಅದ್ರಾಗ ನಮ್ಮ ಮನ್ಯಾಗ ಅಡ್ಗೆ ಮನೆ ಟೈಲ್ಸು ವೈಟ್ ಅದಾವಲ್ರಿ, ಪೂರ್ತಿ ಇದು ಕಾಣುತ್ತೆ ಜಂಗ್ ಹಿಡಿದ್ರೆ. ಹಂಗಾಗಿ ಇದನ್ನ ತೊಗೊಂಡ್ರಿ ನಾನು
ಸಿಲಿಂಡರ್ ಸ್ಟ್ಯಾಂಡ್.
ಸ್ಟ್ಯಾಂಡ್.
ಹ್ಞೂ
ಮತ್ತು ಹಿಂಗೆ ಖಾಲಿ ಆದಾಗ ಎತ್ ಎತ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ, ಎಳ್ಕೊಂಡು ಕೊಡ್ಬೋದು ಅಲ್ರಿ.
ಹ್ಞೂ
ಅದು ಸಿಲಿಂಡ್ರ್ ಹಿಂಗೆ ಜಗ್ಗಿದ್ರೆ ಕೆಳಗಡೆ ವೀಲ್ ಅದಾವಲ್ರಿ, ಬರ್ತೈತಿ ತಾನು.
ಹ್ಞೂ
ಕ್ವಾಲಿಟಿ ಮಾತ್ರ ಮಸ್ತ್ ಐತ್ರಿ.
ಹ್ಞೂ
ಕ್ವಾಲಿಟಿ ಮಾತ್ರ ಯಾವ ಎಡ ಇಲ್ಲ, ಅಷ್ಟು ಚಲೋ ಅದಾವ ಕ್ವಾಲಿಟಿ. ಆಯಿತಾ? ನೆಕ್ಸ್ಟು ಹ್ಞೂ ಇದು ಇದೊಂದು ಸ್ನೇಹಿತರೆ, ಇದು ನಿಮ್ಗೆ ನಂದು ಫೇಸ್ ಕಲರು, ನನ್ನ ನೈಟಿ ಕಲರು, ಇದ್ರ ಕಲರು ಸೇಮ್ ಅನ್ಸುತ್ತೆ. ಅಲ್ಲಿ ಕಾಣತ್ತೆ ನೋಡ್ರಿ. ಇದು ಸ್ಟಿಕ್ ಏನಂತಾರೆ ಇದಕ್ಕೆ, ಏನಂತಾರೆ ಸ್ಟಿಕ್ಕರ್.
ಸ್ಟಿಕ್ಕರ್.
ಹಾಂ ಸ್ಟಿಕ್ಕರ್ ಎದಕ್ಕೆ ತರ್ಸಿನಿ ಅಂದ್ರೆ ನಮ್ಮ ಟ್ರಿಸರ್ ಎಲ್ಲ ನೋಡ್ರಿ ನೀವು, ಅದಕ್ಕೆ ಕನ್ನಡಿ ಇಲ್ಲ ಏನಿಲ್ಲ. ಆಮೇಲೆ ಮನ್ವಿತ ತಾನು ಆ ಸ್ಕೆಚ್ಚಲ್ಲೆಲ್ಲ ಬರ್ದು ಬರ್ದು ಗಲೀಜು ಗಲೀಜು ಕಾಣತೈತ್ರಿ ಅದು. ಹಾಗಾಗಿ ಅದು ಯಾವ ಕಲರ್ ಐತೋ ತೋರಿಸ್ರಿ ಇಲ್ಲಿ ಒಳಗೆ.
ತೋರಿಸ್ತಲ್ಲ.
ನಮ್ಮ ಟ್ರಿಸರ್ ನೋಡ್ರಿ, ಅದು ಯಾವ ಕಲರ್ ಐತೋ ಅದಕ್ಕೆ ಮ್ಯಾಚ್ ಆಗಂಗೆ ಇದು ವಾಲ್ಪೇಪರ್ ತರ್ಸಿನಿ ಸ್ಟಿಕ್ಕರ್.
ಮನೆ ನೀಟ್ ಇಟ್ಟು ನೋಡ್ರಿ, ಮನೆ ನೀಟ್ ಇಟ್ಟು ನೀಟ್ ಅಂತೀರಿ. ನೀಟ್ ಇಟ್ಟ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಇಡ್ತಾಳಾಕಿ, ನಾವ ಅಲ್ಲ ಹಾಳು ಮಾಡೋದು.
ಮಕ್ಕಳು ಮತ್ತು ಯಜಮಾನ್ರು ಅಲ್ಲಿ ಅಲ್ಲಿಂದ ಅಲ್ಲಿ ಹಾಕಿ ಹೋಗ್ತಾರೆ. ನಂಗೆ ಒಂದು ಸರಿ ಮಾಡಿ ಮಾಡಿ ಬೇಜಾರಾದಾಗ ಹಂಗೆ ಬಿಟ್ಟಿರ್ತೀನಿ ಅಷ್ಟೇ, ಮತ್ತೇನಿಲ್ಲ.
ಹ್ಞೂ
ಇದು ಅದಕ್ಕೆ ಅಂಟ್ಸಕ್ಕಂತೇಳಿ ಇದನ್ನ ತೊಗೊಂಡೇನಿ ರೀ ಸ್ಟಿಕ್ಕರ್ನ, ಸೇಮ್ ಕಲರ್ ಹಚ್ಚಿ ತೋರಿಸ್ತೀನಿ ಹೆಂಗಾಗತ್ತೆ ಅಂತೇಳಿ ಇದು.
ಇದು ಈ ಡಬ್ಬಿ, ಆ ಡಬ್ಬಿ ಜೋಡಿ ಫ್ರೀ ಕೊಟ್ಟಾರ ಇದು ತುರಿ ಮನೆ.
ಹಾಂ ಮತ್ತು ಇದು ಅಂದರೆ ಅವೆರಡು ಒಂದು buy one get one free ಇತ್ತಲ್ಲ ರೀ ಮಸಾಲೆ ಡಬ್ಬಿ, ಅದ್ರ ಜೊತೆಗೆ ಇದೊಂದು ತುರಿ ಮನೆ ಸಣ್ಣದು ಪುಟಾಣಿ ಇದೆ, ಚಂದ ಐತ್ರಿ. ಅರ್ಜೆಂಟ್ ಇಲ್ಲ ಶುಂಠಿ ಬೆಳ್ಳುಳ್ಳಿ ತುರ್ಕನಕ ಭಾರಿ ಐತಿ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಅದೇನು ರೀ ಸರಿ ಇಲ್ಲದೈತಿ.
ಇದು
ನೆಕ್ಸ್ಟ್ ಸ್ನೇಹಿತರೆ, ಇವು ರೀ ನಾವು ಎಲ್ಲದಕ್ಕೂ ಮಳೆ ಬಡ್ದು ಬಡ್ದು ಅದು ಹೆಂಗೆ ಗೋಡೆ ಎಲ್ಲ ಮಳೆ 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 ಆಗಕತ್ತೆ, ಮಳೆ ಗೋಡೆ ತುಂಬ ಯಾಕ, ಹಾಗಾಗಿ ವಾಲ್ ಹುಕ್ ಅಂತಾರಲ್ರಿ, ಇವನ್ ತರ್ಸ್ಕೊಂಡೇನಿ. ಇವನ್ ಕಿತ್ತು ಅಂಟಿಸ್ಬಿಟ್ರೆ ಮಳೆ ಬಡಿಯೋ ಅವಶ್ಯಕತೆ ಇಲ್ಲ. ನನಗೂ ಇದು ಲೇಟಾಗಿ ಗೊತ್ತಾತು ಇಂಥವು ಸಿಗ್ತಾವ ಅನ್ನೋದು.
ಹ್ಞೂ
ಹಾಗಾಗಿ ನೀವೆಲ್ಲ ಹೇಳಿಂದ ಇದೊಂದು ತರ್ಸ್ಕೊಂಡೇನಿ ರೀ. ಇವು ಒಂದು ಹನ್ನೆರಡು ಹದಿನಾಲ್ಕು ಪೀಸ್ ಅದಾವ ರೀ. ಎಲ್ಲಕ್ಕೂ ಮಳೆ ಬಡಿಯೋದು ತಪ್ಪಿತ್ತು ನಂಗೆ ಅಲ್ರಿ.
ಹೌದು ರೀ.
ಆಮೇಲೆ ಗಂಡು ಮಕ್ಳು ಬಂದು ಮಾಡಬೇಕು, ಯಜಮಾನ್ರು ಬಂದು ಮಾಡಬೇಕು, ಎತ್ತಿಡ್ಬೇಕಾಗ್ತದೆ.
ಹಂಗಿಲ್ಲ, ಎಲ್ಲ ಆಕಿನ ಮಾಡ್ಬಿಡ್ತಾಳೆ ಕೆಲಸ, ಹಂಗೇನಿಲ್ಲ.
ಈಸಿ ಅದಾವ್ರಿ, ನಾವು ಮಾಡ್ಕೊಬೋದು. ಖರೇನಾ ಖರೇನಾ?
ಕರೆದನ್ನೆ ಬೆಳೆದನ್ನೇನ.
ಇದೇನ್ರಿ? ಹಾಂ, ಇದು ಏನಿರ್ಬೋದು ನೋಡ್ರಿ. ಏನಂದ್ರಿ ಇದು? ಸ್ಟೀಲ್ ಡಬ್ಬಿ ಅದಲ್ರಿ ಮೊದಲೇ ಈಗ ಸದ್ಯ ನಮ್ಮ ಮನ್ಯಾಗ ಇದು. ಅವಕ್ಕೆ ಒಳಗೆ ಏನಿಟ್ಟು ಅಂತ ಗೊತ್ತಾಗಲ್ಲ ಅಲ್ರಿ. ಹಾಗಾಗಿ ಮತ್ತು ಅವು ಮತ್ತು ಇನ್ನೊಂದು ಸ್ವಲ್ಪ ಯಾವ್ದು ಸಾಮಾನು ಇರ್ತಾವಲ್ಲ ಒಳಗೆ ಪ್ಲಾಸ್ಟಿಕ್ ಆತು ಯಾವತ್ತು ಒಳಗಡೆ ಇರೋ ಯಾವ ಐಟಮ್ ಅಂತ ಗೊತ್ತಾಗಲ್ಲ ತೊಗೊಳುವಾಗ, ಅವಕ್ಕೆ ಸ್ಟಿಕ್ಕರ್ ಅಂಟಿಸಿ ಹೆಸರು ಬರ್ದು ಬಿಡೋದ್ರ ಅವುಗಳ ಮೇಲೆ. ಅದಕ್ಕೆ ಇದೊಂದು ಸ್ಟಿಕ್ಕರ್ ತೊಗೊಂಡೀನಿ. ಎಷ್ಟು ಅದಾವ ಗೊತ್ತಿಲ್ಲ ರೀ, ಒಟ್ಟು ಸ್ಟಿಕ್ಕರ್ ಇವು ಡಬ್ಬಿಗೆ ಅಂಟಸಕ್ಕೆ. ನೆಕ್ಸ್ಟು ಇದು ರೀ ಸ್ವೀಟ್ ಓಮ್ ಕೀಚೈನ್. ಕೀಚೈನ್ ಏನು ರೀ ಇದು?
ಹ್ಞೂ, ಕಿಚನ್, ಗಾಡಿ ಚಾವಿ, ಆ ಚಾವಿ, ಈ ಚಾವಿ.
ಹಾಂ, ಅವನ್ನೆಲ್ಲ ಹಾಕಾಕದ್ನ ಅದಾವ ರೀ ಇದ್ರಾಗ. ಉಕ್ ಇವು ಅದಾವು, ಹುಕ್ ಅದಾವು. ಸ್ವೀಟ್ ಹೋಮ್ ಅಂತ ಚಂದ ಐತಲ್ರಿ ಇದು, ನಂಗೆ ಭಾಳ ಇಷ್ಟ ಆತು.
ಅದು ನನ್ನ ಹೆಂಡತಿ ಚಾಯ್ಸ್ ರೀ, ಇದು ನನ್ನ ಚಾಯ್ಸ್ ರೀ.
ಹಾಂ, ಇದು ಯಜಮಾನ್ರ ಚಾರ್ಜ್ ರೀ, ಫೋನ್ ಚಾರ್ಜರ್ ಮತ್ತು ಕೀಚೈನ್ ಹಾಕಕ್ಕೆ ಅದಾವ ನೋಡಿ, ಜಗ್ಗದ ಇದಕ್ಕೆ ಮಾತ್ರ.
ಫೋನ್ ಚಾರ್ಜ್ ಇಡಾಕ.
ಎಲ್ಲ ಚೈನ್ ಕೀ ಹಾಕ್ಬೋದ್ರಿ, ಇಲ್ಲೆಲ್ಲ ಮೊಬೈಲ್ ಇಡ್ಬೋದು ಚಾರ್ಜಿಗೆ. ಅಂದ್ರೆ ಇದನ್ನ ಸ್ವಿಚ್ ಬೋರ್ಡ್ ಬಾಜುನ ಹಾಕ್ಬೇಕಾಗತ್ತೆ ರೀ, ಹಿಂಗತ್ತೆ ಅಲ್ಲೇ ಹಾಕ್ತೀನಿ ಬಾಗ್ಲದಲ್ಲಿ.
ಹ್ಞೂ, ಟಿ ವಿ ಬಾಜು ಬರ್ತಾವಲ್ಲ ಮತ್ತೆ.
ಹಾಂ, ಟಿ ವಿ ಬಾಜು ಅಲ್ಲಿ ಬರ್ತಾರೆ. ಇದೊಂದು, ಇವ ಎರಡು ತೊಗೊಂಡೀವಿ, ಚಂದ ಅದಾವ ರೀ ಎರಡು.
ಇದು ಬರೋದು
ನೆಕ್ಸ್ಟು ಇನ್ನೊಂದು ಇದು ಕೊಡ್ರಿ. ಹ್ಞೂ, ಇದು ನೋಡ್ರಿ.
ಮುಗೀತ್ರಿ. ಇವೊಂದು ಇವು ನಟ್ ಅದ, ನಟ್ ಬಿಡುದು ಅಂತ ಹೇಳ್ರಿ.
ಹಾಂ, ಇವು ಇವು ಸೇಮ್ ರೀ. ಇವನು ಗೋಡೆಗೆ ಅಂಟ್ಸಕ್ಕೆ ಏನಾರ ಎಳೆ ಬೆಳ್ಯಾಕ ಹಾಕಕ್ಕೆ ಬರ್ತಾವಲ್ರಿ, ಸ್ಕ್ರೂ ಟೈಪ್ ಇರ್ತಾವಲ್ಲ ಇವು. ಇದಕ್ಕೆ ಹೆಸರು ಇವಕ್ಕೂ ಉಕ್ಕು ಅಂತಾರೆ ಏನಂತಾರೆ ಗೊತ್ತಿಲ್ಲ. ಇದು ಮಳೆ ಬದಲಿ ಇವನ್ನ ಅಂಟಿಸಿ ಇದ್ರಾಗ ನಟ್ ಐತ್ರಿ, ಲೂಸ್ ಮಾಡಿ ಅದನ್ನ ಹಾಕಿ ವಾಪಸ್ ಟೈಟ್ ಮಾಡೋದು.
ಮಳೆ ಬದಲಾವಣೆ ಹೊಡೆದ್ರಿ.
ಇವು ಇವು ಭಾಳ ಅದ ರೀ, ಅದಕ್ಕಿಂತ ಜಾಸ್ತಿ ತರ್ಸೀನಿ ಇವನ್ನ. ಇದು ಅವಶ್ಯಕತೆ ಭಾಳ ಐತ್ರಿ ನಮ್ಮ ಮನ್ಯಾಗ, ಹಂಗಾಗಿ. ನೆಕ್ಸ್ಟ್ ಬಂದ್ರೆ ಇದು ರೀ ಅಡುಗೆ ಮನೆಗೆ ಡೆಕೋರೇಷನ್ಗೆ. ಮತ್ತು ಇನ್ನೊಂದು ಇನ್ನೊಂದು ಕೆಲಸ ಐತ್ರಿ ಇದರದ್ದು ಬೇಕಂತೇಳಿ ಇದನ್ನ ಇದು ರೆಡಿಮೇಡ್ ಪ್ಲಾಸ್ಟಿಕ್ ಬಳ್ಳಿ ತರ್ಸೀನಿ ರೀ, ಹಸಿರಾಗಿರಲಿ ಎಲ್ಲ ಅಂತೇಳಿ.
ಮನಿ ಪ್ಲಾಂಟ್ ಗ್ರೀನ್ ಹಸಿರು ಮಯ ಮಾಡೋದಲ್ರಿ.
ಹಾಂ, ರೆಡಿಮೇಡ್ ರೆಡಿಮೇಡ್ ಮನಿ ಪ್ಲ್ಯಾಂಟ್ ಅಂತಾರಲ್ರಿ ಅದು, ಹಸಿರು ಮಯ ಮಾಡೋದು ಇದು ಅಡುಗೆ ಮನೆಗೆ ಅಂತೇಳಿ ಇದೊಂದು ತೊಗೊಂಡೀನಿ ರೀ.
ಹ್ಞೂ
ನೆಕ್ಸ್ಟ್ ರೀ
ಹ್ಞೂ, ಆಯ್ತು ರೀ, ಇಷ್ಟೇ ರೀ.
ಕ್ಯಾನ್ಸಲ್
ಅದು ಹಾಂ ಇದೊಂದು ಐತೆ, ಇದು ಇದಾಯ್ತಾ? ಆದ ರೀ ಇಷ್ಟು ತೊಗೊಂಡಿವಿ ನೋಡ್ರಿ ಸ್ನೇಹಿತರೆ.
ಇಷ್ಟಾಗ್ಯಾವ್ರಿ. ಇನ್ನೂ ಎಷ್ಟು ಬರೋದವ್ರಿ?
ಅನ್ನ ಊರಿಗೆ
ಇನ್ನು ಎರಡು ಅದಾವೆ, ಹ್ಞೂ ಎರಡು ಇಲ್ಲ ಮೂರು ಇರ್ಬೇಕು.
ಎರಡು ಬರೋದವ್ರಿ.
ತೋರಿಸ್ತೀನಿ ರೀ ಅವು ಬಂದ್ಮ್ಯಾಗ ಮತ್ತೆ ಏನು ತೊಗೊಂಡಿ ಅಂತೇಳಿ.
ಹ್ಞೂ,
ಹಾಂ, ಹೆಚ್ಚು ಕಡಿಮೆ ಮೂರು ಅದಾವೆ ರೀ.
ತೊಗೊಂಡು ಜೋಡ್ಸೋದು ಯಾವಾಗ ರೀ? ರೆಡಿ ಮಾಡೋದು ಯಾವಾಗ?
ಮಾಡಿಂದ ತೋರಿಸ್ತೀನಿ ರೀ ಹೆಂಗಾಗತ್ತೆ ಅಂತೇಳಿ. ಈಗ ಸ್ವಲ್ಪ ಖಾಲಿ ಖಾಲಿ ಅನ್ಸೈತಲ್ರಿ ಮನೆ, ಇವನ್ನೆಲ್ಲ ಹಾಕಿ ತುಂಬಿಸೋಣ, ಒಳ್ಳೆ ಹೊಸ ಲುಕ್ ಬರುತ್ತೆ ಮತ್ತು ಮನೆ.
ತುಂಬ್ಸಾನ. ಹ್ಞೂ, ಮತ್ತು ಒಂದು ತಿಂಗಳು ಬಾಡಿಗೆ ಉಳಿಸ್ಬೇಕಲ್ರಿ, ಇದು ಹಿಂಗೆ ಮಾಡತ್ತಾವ ನೋಡ್ರಿ.
ಹಾಂ ಹೌದು ರೀ, ಒಂದನೇ ತಿಂಗಳದಲ್ಲಿ ಬಾಡಿಗೆ ಇದು ಉಳಿತೈತ್ರಿ, ಅದನ್ನ ಇದಕ್ಕೆ ಮಾಡ್ಕೊಂಡೀನಿ ಅಷ್ಟೇ.
ಹ್ಞೂ, ಎರಡನೇ ತಿಂಗಳು, ಒಂದು ತಿಂಗಳು ಎಲ್ಲ ಹೋಗೈತಲ್ಲ ಈಗ.
ಹಾಂ, ಒಂದು ತಿಂಗ್ಳದ್ದು ಹೋಗೈತಲ್ಲ. ಹಾಂ ನೋಡಿರಿ ಸ್ನೇಹಿತರೆ, ಇಷ್ಟೆಲ್ಲ ತೊಗೊಂಡೀನಿ.
ಹ್ಞೂ
ನಿಮ್ಗೆ ಬೇಕಾದ್ರೆ ಹೋಗಿ ಕೋಡ್ ಹಾಕಿ ನೋಡ್ರಿ, ಸಿಗ್ತಾವು. ನೀವು ತೋರಿ ಹೆಂಗೆಲ್ಲ ಅದಾವು ಕಮೆಂಟ್ ಮಾಡಿ ಹೇಳ್ರಿ ಸ್ನೇಹಿತರೆ. ಆಯ್ತು ರೀ, ಮುಗ್ಸಣ್ರಿ ವಿಡಿಯೋನ.
ಹ್ಞೂ, ಮುಗಿಸ್ರಿ.
ಇದಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗಿದ್ದು ನನಗೆ, ಮುದ್ದು ಮುದ್ದಾಗೈತ್ರಿ.
ಇಷ್ಟ ನೋಡ್ರಿ ಹೊಸ ಮನೆ, ಹೊಸ ಪಾತ್ರೆ ಪಗಡೆಗಳು, ಸಾಮಾನುಗಳು, ಸಾಮಗ್ರಿಗಳು
ಹ್ಞೂ
ಇಷ್ಟೇ. ನಾನಂತೂ ಜಗ್ಗು ಬೈದಿದ್ದೆ, ಆದರೂ ಮತ್ತು ಅವ್ರ ಹೆಣ್ಮಕ್ಳ ಅವಶ್ಯ ಅವಶ್ಯಕತೆ ಇರುತ್ತೆ ತೊಗೊಂಡಾಳ. ನಿನಗೆ ಯೂಸ್ ಆಗಲ್ಲ, ನನಗೆ ಯೂಸ್ ಇರುತ್ತೆ ಮನ್ಯಾಗ ಅಂತ. ಯಾಕಂದ್ರೆ ಮನೆ ಮಾಲಕರು ಅವ್ರಲ್ರಿ, ಮನ್ಯಾಗ ಇರೋರು. ನಾವೇನು ಹನ್ನೆರಡು ತಾಸು ಹೊರಗೆ ಇರ್ತೀವಿ. ಹಾಗಾಗಿ ಅವ್ರದ್ದು ಅವ್ರ ಇಷ್ಟ ಬಂದಂಗೆ ಚಲೋತ್ನೆ ಮಾಡ್ಕೊಳ್ಳೋ ಥರ ಮಾಡ್ಕೊಂಡು ಹೋಗ್ಲಿ. ಆಲ್ the best Shilpa. ಚೆನ್ನಾಗಿ ಜೋಡಿಸ್ಕೊಂಡು ನಾನು ಕರಿಬೇಡ ಅದಕ್ಕೂ.
ನೀವು ಜೋಡ್ಸಕ್ಕಿರಲ್ಲ, ನೀವು ನೀವು ಹರ್ವಾಕ್ ಬರ್ತೀರಿ.
ಹ್ಞೂ
ಸಿಗ್ತೇವೆ ಮುಂದಿನ ವ್ಲಾಗಲ್ಲಿ. ಎಲ್ಲರಿಗೂ tata, take care, bye bye, thanks for watching.
take care, bye bye. ಮುಗ್ಸ ಎಷ್ಟು ಹೇಳ್ತಿ ಅಂತೀರೇನ್ರಿ?
ಸಿಗ್ತೇವೆ ಮುಂದಿನ ವ್ಲಾಗಲ್ಲಿ.